ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News Hunt Karnataka. ನಾನು ನಿಮ್ಮ ಮಂಜುಗೌಡ. ನಾನಿವತ್ತು ತುಮಕೂರಿನ ಬೈಪಾಸ್ನಲ್ಲಿರುವ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ಗೆ ಬಂದಿದ್ದೀನಿ. ಆ, ಅದರ ಮಾಲೀಕರು ಇಕ್ಬಾಲ್ ಸರ್. ಹಾಯ್ ಸರ್, ಹೇಗಿದ್ದೀರಿ?
ಹಾಯ್, ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಾ?
ಎಸ್, ನಾನು ಸೂಪರ್ ಆಗಿದ್ದೀನಿ. ಇವ್ರನ್ನ ಬಂದು ಇವ್ರನ್ನ ಮಾತಾಡ್ಸಿದ ತಕ್ಷಣ ನಾನು ಫಿದಾ ಆದೆ. ಯಾಕಂತಂದ್ರೆ ಅಷ್ಟು ಅದ್ಭುತವಾಗಿ ಕನ್ನಡ ಮಾತಾಡ್ತಾರೆ, ಸೂಪರಾಗಿ ಕನ್ನಡ ಮಾತಾಡ್ತಾರೆ. ಅದರಲ್ಲೂ ಅವ್ರು ಹೊಡೆಯೋ ಒಂದೊಂದು ಡೈಲಾಗ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಡೈಲಾಗ್ ಹೊಡಿತಾರೆ. ಅದರಲ್ಲೂ ಇವ್ರ ಶಾಪ್ನಲ್ಲಿ ಮನೆಗೆ ಬೇಕಾದಂತಹ ಒಂದಷ್ಟು ಇಕ್ವಿಪ್ಮೆಂಟ್ಸು, ರೈತರಿಗೆ ಬೇಕಾದಂತಹ ಒಂದಷ್ಟು ಇಕ್ವಿಪ್ಮೆಂಟ್ಸು, ಹೊಸದಾಗಿ ಬಿಸ್ನೆಸ್ ಮಾಡ್ತೀನಿ ಅಂದರೆ ಅಂಥವ್ರಿಗೆ ಬೇಕಾದಂತಹ ಒಂದಷ್ಟು ಇಕ್ವಿಪ್ಮೆಂಟ್ಸು, ಅದರಲ್ಲೂ ಆ, ಹೆಚ್ಚಿನದಾಗಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹಾಗೂ ಪೂರ್ ಫ್ಯಾಮಿಲಿಗಳಿಗೆ ಕೈಗೆಟುಕದ ಎಷ್ಟೋ ಎಷ್ಟೊಂದು ಇಕ್ವಿಪ್ಮೆಂಟ್ಸ್ಗಳು ಈ ಶಾಪ್ನಲ್ಲಿ ಸಿಗುತ್ತೆ. ಏನೆಲ್ಲ ಸಿಗುತ್ತೆ ಅನ್ನೋದನ್ನ ನಾನು ಅವ್ರ ಹತ್ರನೇ ಕೇಳಿದೆ, ಅವ್ರು ತೋರಿಸ್ತಾ ಹೋಗ್ತಾರೆ, ನೀವು ನೋಡ್ತಾ ಹೋಗಿ. ಇಲ್ಲಿ ಸಿಗುವ ಇಕ್ವಿಪ್ಮೆಂಟ್ಸ್ನ ಬೆಲೆ ಹಾಗೂ ವಾರಂಟಿ ಗ್ಯಾರಂಟಿ ಬಗ್ಗೆ ಕೇಳಿದ್ರೆ ಏನಾಗ್ತಾರೆ ಸರ್?
ಸರ್, ಸೈಕ್ ಆಗ್ಬಿಡ್ತೀರಾ ಅಂತೀನಿ. ಹಂಡ್ರೆಡ್ ಪರ್ಸೆಂಟು ಆ ಒಂದು ವರ್ಷ ರಿಪ್ಲೇಸ್ಮೆಂಟ್ ಜೊತೆ, ಲೈಫ್ ಟೈಮ್ ವಾರಂಟಿ ಜೊತೆ ಕೈಗೆಟ್ಟುವ ದರದಲ್ಲಿ ಎಲ್ಲೂ ಸಿಗಲ್ಲ ನಿಮಗೆ. ಸೊ ಸ್ಟೇಟ್ ಇನ್ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡಿದರೆ ನಿಮ್ಮಿಂದ ಬೇರೆಯವ್ರಿಗೂ ಒಂದು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀವಿ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಸರ್?
ಸ್ಟಾರ್ಟ್ ಮಾಡೋಣ ಸರ್, ready?
ಬನ್ನಿ sir, ready sir.
Yes sir.
ನಮಸ್ತೆ ಎಲ್ಲರಿಗೂ ವೀಕ್ಷಕರಿಗೂ. ಸೊ ಫೈನಲಾಗಿ ಏಮ್ ಸ್ಕ್ವೇರ್ ಕಾರ್ಪೊರೇಷನಲ್ಲಿ ಎಸ್ ಕೆ ಎಸ್ ಬಾಸ್ಕೆಟ್ಗೆ ಬಂದಿದ್ದೀರಾ ನೀವು. So almost aim square corporation ten ಇಯರ್ಸಿಂದ ನಡೀತಾ ಇದೆ. ಸೊ ಮೇನ್ಲಿ ಬಂದ್ಬಿಟ್ಟು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಬಂದು one year replacement, life time warranty ಜೊತೆ ಎಸ್ಟಾಬ್ಲಿಷ್ಮೆಂಟ್ ಆಗಿದೆ. ಸೊ ಫೈನಲಾಗಿ ನಮ್ಮ ಹತ್ರ ಹೋಮ್ ಅಪ್ಲಯನ್ಸಸ್ ಇದೆ, ಪವರ್ ಟೂಲ್ಸ್ ಇದೆ, ಅಗ್ರಿಕಲ್ಚರ್ ಟೂಲ್ಸ್ ಇದೆ. ಅದ್ರ ಬಗ್ಗೆ ಇನ್ ಡೆಪ್ತ್ ಆಗಿ ಹೋಗೋಣ ಹೇಗೆ ಅಂತ ಬಿಟ್ಟು. ಸೊ ಈ ವಿಡಿಯೋ ಫುಲ್ ಕವರ್ ಆಗುತ್ತೆ, ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವಿಡಿಯೋಗೆ. ಸರ್, ನೋಡ್ತಾ ಇದ್ದೀರಾ ನೀವು, ಆಲ್ಮೋಸ್ಟ್ ಈ ಸತಿ ಬಂದ್ಬಿಟ್ಟು ಒಂದು ಮಾನ್ಸೂನ್ ಸೀಸನ್ ಧಮಾಕ ಅಂತ ಆಫರ್ ಹೇಳ್ತಾ ಇದ್ದೀನಿ. ಸೊ ಮಾನ್ಸೂನ್ ಸೀಸನಲ್ಲಿ ಅಪ್ ಟು ಫಿಫ್ಟಿ ಪರ್ಸೆಂಟ್ವರೆಗೂ ಏನಾದರೂ ತೊಗೊಳ್ಳಿ ನೀವು, ಅಪ್ ಟು ಫಿಫ್ಟಿ ಪರ್ಸೆಂಟ್ವರೆಗೂ ಆಫರ್ ಇರುತ್ತೆ ವೀಕ್ಷಕರೇ. ಸೊ ಫೈನಲ್ಗೆ ಒಂದು ಪ್ರೆಷರ್ ವಾಷರ್ ಬರ್ತಿದೆ. ಸೊ ಪ್ರೆಷರ್ ವಾಷರ್ ನಿಮ್ಗೆ ಆಲ್ಮೋಸ್ಟ್ ಕಡಿಮೆ ಅಂದ್ರೂ ಡೊಮೆಸ್ಟಿಕ್ ಒಂದು ಟ್ವೆಂಟಿ ಮಾಡಲ್ಸ್ ಕಳಿಸಿದೆ, ಕಮರ್ಷಿಯಲು ಇದೆ. ಡೊಮೆಸ್ಟಿಕ್ ಮಾಡಲಲ್ಲಿ ನಾನು ಸಿಂಪಲಾಗಿ ಹೇಳಕ್ಕೆ ಬಂದರೆ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಆಲ್ಮೋಸ್ಟ್ ಡೊಮೆಸ್ಟಿಕ್ ಮಾಡೋ ಹದಿನಾರುವರೆ ಸಾವಿರವರೆಗೂ ಇದೆ. ಅದ್ರ ಮೇಲೆ ಸೆಮಿ ಕಮರ್ಷಿಯಲ್ ಮಾಡೋದು ಹದಿನಾರುವರೆ ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇದೆ. ಅದಾದಮೇಲೆ ಇಪ್ಪತ್ತೈದು ಸಾವಿರ ಮೇಲೆ ಬಂದ್ಬಿಟ್ಟು ಕಮರ್ಷಿಯಲ್ ಮಾಡಲು ಬರುತ್ತೆ. ಆ ನೀವು ಸಿಂಪಲಾಗಿ ರೀಲ್ಸಲ್ಲಿ ಸೈಡಲ್ಲಿ ತೋರಿಸ್ತಾ ಇರ್ಬೋದು. ಸೊ ಅದರಲ್ಲಿ ನಿಮಗೆ ಇದು ಆ, ಇದು ಡೊಮೆಸ್ಟಿಕ್ ಮಾಡಲ್ ಬರುತ್ತೆ ಈ ಕಡೆದು. ಆ, ಇದು ಬಂದ್ಬಿಟ್ಟು ರೈಟ್ ಸೈಡಲ್ಲಿ ಬಂದಾಗ ಇದು ಕಮರ್ಷಿಯಲ್ ಮಾಡಲ್ ಬರುತ್ತೆ. ಇದು ಎರಡು ಬಂದ್ಬಿಟ್ಟು ಒಂದು ಬಿಸ್ನೆಸ್ಗೆ ಮತ್ತು ಒಂದು ಕೈಗೆಟ್ಟುವ ದರದಲ್ಲಿ ಮಲ್ಟಿ ಪ್ರೆಷರ್ ವಾಷರ್ ಅಂತ ಹೇಳ್ತೀವಿ. ಸೊ ಈ ಪ್ರಾಡಕ್ಟು ಸ್ಟಾರ್ಟಿಂಗ್ ಪ್ರೈಸಸ್ಸು ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಇದೆ ಸಿಗುತ್ತೆ. ಬನ್ನಿ ವೀಕ್ಷಕರೇ, ಡೊಮೆಸ್ಟಿಕ್ ಮಾಡಲ್ ಅಂತೂ ನೋಡಿ ನೀವು. ನೀವು ನೆಕ್ಸ್ಟು ವ್ಯಾಕ್ಯೂಮ್ ಕ್ಲೀನರ್ಗೆ ಬನ್ನಿ. ವ್ಯಾಕ್ಯೂಮ್ ಕ್ಲೀನರ್ ಬಂದ್ಬಿಟ್ಟು ನಮ್ಮ ಹತ್ರ ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಲೀಟರ್ಸ್ ಬಂದ್ಬಿಟ್ಟು ಟುವೆಲ್ ಲೀಟರ್ಸಿಂದ ಟುವೆಲ್ ಇದೆ, ಟ್ವೆಂಟಿ ಫೈವ್ ಇದೆ, ಟ್ವೆಂಟಿ ಏಯ್ಟ್ ಇದೆ, ಥರ್ಟಿ ಫೈವ್ ಇದೆ, ಥರ್ಟಿ ಏಯ್ಟ್ ಇದೆ, up to forty sixty eighty ಲೀಟರ್ಸ್ವರೆಗೂ ಇದೆ. ನಿಮಗೆ ಕಾಣಿಸ್ತಾ ಇರ್ಬೋದು ಸೈಡಲ್ಲಿ ಎಲ್ಲ ಇಮೇಜಸ್ಸು. ಆ ಇಮೇಜಸ್ ಪರ್ ಮಾಡಲ್ ಮೇಲೆ ಪರ್ ಪರ್ ಪ್ರೈಸ್ ಇರುತ್ತೆ. ಬಟ್ ಸ್ಟಾರ್ಟಿಂಗ್ ಪ್ರೈಸು ಮಾರ್ಕೆಟಲ್ಲಿ ಕಡಿಮೆ ಅಂದರೂ ಎಂಟೂವರೆ ಸಾವಿರ, ಹತ್ತು ಸಾವಿರ ಇದೆ. ನಮ್ಮ ಹತ್ರ ಕೇವಲ ಮೂರು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿಗೆ ಒಂದು ಒನ್ ಆಫ್ the best ಹನ್ನೆರಡು ಲೀಟರ್ದು ವಿತ್ ಫೋರ್ ಅಡಾಪ್ಟರ್ ಜೊತೆ. ನೀವು ಇದು ಡೆಮೋನು ನೋಡಿರ್ತೀರಾ ನೀವು. ಆಲ್ಮೋಸ್ಟ್ ಟುವೆಲ್ ಲೀಟರ್ಸ್ ನೀವು ನೋಡಿದ್ದೀರಾ. ಟುವೆಲ್ ಲೀಟರ್ಸ್ ನಿಮಗೆ ಆಲ್ಮೋಸ್ಟ್ ಎಷ್ಟೆಷ್ಟು ಲೀಟರ್ಸ್ ಇದೆ ಎಲ್ಲ ಸೈಡಲ್ಲಿ ನೋಡ್ತಿರ್ಬೋದು ನೀವು. ಅಥವಾ ಆಲ್ಮೋಸ್ಟ್ ಟುವೆಲ್ ಲೀಟರ್ಸ್ ಬರ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತಿಗೆ ಒಂದು ವರ್ಷ ರಿಪ್ಲೇಸ್ಮೆಂಟ್ ಜೊತೆ ಲೈಫ್ ಟೈಮ್ ವಾರಂಟಿ ಜೊತೆ ಸಿಗ್ತಿದೆ ವೀಕ್ಷಕರೇ. ಸೊ ಇದೆಲ್ಲ ಆಯಿತು. ಇಷ್ಟು ಆದಮೇಲೆ ನಮ್ಮ ಹತ್ರ ಬನ್ನಿ, ಇದೆಲ್ಲ ಒಂದು ಡೊಮೆಸ್ಟಿಕ್ ಕಮರ್ಷಿಯಲ್ದು ನಮ್ಮದು ಸೆಟಪ್ ಇದೆ. ಸೊ ಬನ್ನಿ ಇಲ್ಲಿ. ಸೊ ಆಲ್ಮೋಸ್ಟ್ ನಾನು ಮೊದಲನೇ ಹೇಳಿದ್ದೀನಿ, ಆದ್ರೂ ಅಷ್ಟೇ ಫಾರ್ಟಿ ಲೀಟರ್ಸು ನೋಡಿ, ಇದು ಸೆವೆಂಟಿ ಫೈವ್ ಲೀಟರ್ಸು ಮೂರು ಮೋಟ್ರದ್ದು ಬರುತ್ತೆ. ಇದು ಸಿಕ್ಸ್ಟಿ ಲೀಟರ್ಸು ಆಲ್ಮೋಸ್ಟ್ ಎರಡು ಬರುತ್ತೆ. ಸಿಕ್ಸ್ಟಿ ಲೀಟರ್ಸು, ಏಯ್ಟಿ ಲೀಟರ್ಸು ಮೂರು ಎಚ್ ಪಿ ಮೋಟ್ರ್ ಬರುತ್ತೆ. ಸೊ ಮಿಕ್ಕಿದ್ದು ನಮ್ಮ ಹತ್ರ ವಾಟರ್ ಸೆಕ್ಷರು ಇದೆ, ಆ ವಾಟರ್ ಟೆಕ್ಸ್ಚರು ಇದೆ, ಮತ್ತು ವಾಟರ್ ಡೈರೆಕ್ಟ್ ವೆಟ್ ಆ್ಯಂಡ್ ಡ್ರೈನು ಇದೆ. ಸೊ ಟೋಟಲಾಗೆ ನೀವು ಇಂಟೀರಿಯರ್ ಕ್ಲೀನ್ ಮಾಡ್ಬೋದು, ಔಟರ್ ಎಕ್ಸ್ಟೀರಿಯರ್ ಕ್ಲೀನ್ ಮಾಡ್ಬೋದು. ಟೋ ಟೋಟಲ್ ಕಂಪ್ಲೀಟ್ ಕ್ಲೀನಿಂಗಲ್ಲಿ ಸ್ವಚ್ಛ ಭಾರತ ಅಭಿಯಾನ ಅಂತ ಹೇಳ್ತೀನಿ. ಸೊ ಆ ಅಭಿಯಾನಕ್ಕೋಸ್ಕರ ನಮ್ಮ AIM Square Corporation ಯಾವತ್ತು ಪಣೆ ತೊಡೆದಿದೆ. ಸೊ ಅದಕ್ಕೋಸ್ಕರ ಕೆಳಗಡೆ ಹೋಗ್ತೀರಾ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತೀನಿ. ಸೊ ಆಲ್ಮೋಸ್ಟ್ ಸೊ ಹೌದು ನೋಡಿದ್ರಾ, ನಮ್ಮ ಹತ್ರ ಹ್ಯಾಂಡಿ ಪ್ರೆಷರ್ ವಾಷರ್ ಇದೆ. ಹ್ಯಾಂಡಿ ಪ್ರೆಷರ್ ವಾಷರ್ ಏನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ನೀವೆಲ್ಲಾದ್ರೂ ಔಟಿಂಗ್ ಹೋಗ್ತೀರಾ, ಅಲ್ಲಿ ಕ್ಲೀನಿಂಗ್ ಪರ್ಪಸ್ಸು, ಇಲ್ಲಾಂದ್ರೆ ಔಷಧಿ ಹೊಡೆಯೋಕ್ಕೆ, ಗಾರ್ಡನಿಗೆ ಸ್ಪ್ರೇ ಮಾಡೋಕ್ಕೋಸ್ಕರ, ಎಲ್ಲದಕ್ಕೂ ಒಂದು ಯೂನಿಕ್ ಮಲ್ಟಿ ಪ್ರೆಷರ್ ವಾಷರ್ ಅಂತೀನಿ. ಇದು ಬಂದ್ಬಿಟ್ಟು ಅಗ್ರಿಕಲ್ಚರ್ ಯೂಸ್ಗೂ ಆಗುತ್ತೆ, ನಮ್ಮ ರಾ ಯೂಸ್ಗೂ ಆಗುತ್ತೆ, ಡೊಮೆಸ್ಟಿಕ್ ಕಮರ್ಷಿಯಲ್ವರೆಗೂ ಆಗುತ್ತೆ. ಸೊ ಇದೊಂದು ನೋಡಿದ್ರಾ ನಾವು ಫೈನಲ್ ಆಗಿ ಒಂದು ಕಮರ್ಷಿಯಲ್ ಮಾಡಲ್ ಸೆಟಪ್ ನೋಡಿದ್ರ ನಿಮಗೆ. ಈ ಕಮರ್ಷಿಯಲ್ ಮಾಡಲು ಕೈಗೆಟುವದರಲ್ಲಿ ಸಿಗುತ್ತೆ. ಆಲ್ಮೋಸ್ಟ್ ಎಲ್ಲ ಮಾಡಲ್ ನೋಡ್ತಾ ಇದ್ರೆ ನೀವು. ಇದ್ರ ಪ್ರೈಸ್ ವಿವರ ಬಂದ್ಬಿಟ್ಟು ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಸೆಮಿ ಕಮರ್ಷಿಯಲ್ ಹದಿನಾರುವರೆ ಸಾವಿರದಿಂದ ಕೇವಲ ಅರವತ್ತು ಸಾವಿರ ಒಳಗಡೆ ಸಿಗುತ್ತೆ ವೀಕ್ಷಕರೇ ನಿಮಗೆ. ಇದು ಬಂದ್ಬಿಟ್ಟು ಒಂದು ನಮ್ಮದು ಒಂದು ಕಮರ್ಷಿಯಲ್ ಮಾಡಲು. ಸೊ ಫೈನಲ್ ಆಗಿ ಬರ್ತಾ ಇದ್ದೀನಿ, ನಮ್ಮ ಇನ್ಫಿಲೇಟರ್ ಇದೆ. ಕಾರ್ ಇನ್ಫಿಲೇಟರ್ ಅಂದರೆ ಒಂದು ಎಲ್ಲಾದರೂ ನೀವು ಟ್ರಾವೆಲಿಂಗ್ ಹೋಗ್ತೀರಾ, ಟ್ರಾವೆಲಿಂಗ್ ಹೋಗಿದ ಮೇಲೆ ನಿಮ್ಗೆ ಅಲ್ಲಿ ಎಲ್ಲಾದರೂ ಪಂಚರ್ ಆಯಿತು, ಇಲ್ಲ ಅಂತ ಹೇಳಿದ್ರೆ ಏರ್ ಏನಾದರೂ ಅನುಕೂಲ ಬೇಕು. ನಾನು ನೋಡಿದೆ ಗನ್ ಶೂಟರ್ಸು, ಮತ್ತು ಲ್ಯಾಬಿಂಗ್ ಗನ್ಸು, ಮತ್ತು ಏರ್ ಪ್ರಾಯ್ಸು, ಮತ್ತು ಸ್ಪೋರ್ಟ್ಸ್ ಗಾಯ್ಸ್ಗೆ ಇದಕ್ಕೆಲ್ಲ ಆಗುತ್ತೆ. ಸೊ ಇನ್ಫಿಲೇಟರ್ ಈಸಿಯಾಗಿ ಇನ್ಫಿಲೇಟರ್ ಆಗುತ್ತೆ. ಸೊ ಆನ್ ಮಾಡಿದ ತಕ್ಷಣ ನಿಮಗೆ ಡಿಜಿಟಲ್ ತೋರ್ಸ, ಅದರಲ್ಲಿ ತೋರಿಸುತ್ತೆ ಕಾರು, ಟೈರು, ಲಾರಿ, ಬಸ್ಸು ಯಾವುದಕ್ಕೆ ಅದಕ್ಕೆ ಏರ್ ಹೊಡಿಬೋದು ಅಂತ ಬಿಟ್ಟು. ಸೊ ಫೈನಲಾಗಿ ಒಂದು ಗ್ಯಾಜೆಟ್ ಇದೆ ನಮ್ಮದು. ಈ ಗ್ಯಾಜೆಟ್ ಬಂದ್ಬಿಟ್ಟು ನೀವು ಟ್ರಾವೆಲರ್ಸು ಎಲ್ಲಾದರೂ ಎಕ್ಸ್ಪೆಂಡ್ ಹೋಗ್ತೀರಾ, ಇಲ್ಲ ಅಂತ ಹೇಳಿದ್ರೆ ನೀವು ಡೈಲಿ ರೂಟೀನ್ಗೆ ಹೋಗ್ತೀರಾ, ಏರ್ ಬೇಕಾಗುತ್ತೆ, ಆ ಟೈಮಲ್ಲಿ one of the best gadget ಅಂತ ಹೇಳ್ತೀನಿ. ಸೊ ಅದಾದ್ಮೇಲೆ ನಮ್ಮ ಹತ್ರ ಇಷ್ಟು ಒಂದೇ ಅಂತ ಇಲ್ಲ, ಇನ್ನೊಂದು ಕಾರ್ ಇನ್ಫಿಲೇಟರ್ ಅಂತ ಇದೆ. ಇದು ಕಾರ್ ಇನ್ಫಿಲೇಟರ್, ಇದು ಒಂದು ಡೆಮೋ ಫುಲ್ ವಿಡಿಯೋ ಮಾಡ್ತೀವಿ, ನೆಕ್ಸ್ಟ್ ವಿಡಿಯೋ ಬರುತ್ತೆ. ಬಟ್ ಇದೇನಾಗುತ್ತೆ ಅಂತ ಹೇಳ್ತಾರೆ, ಒಂದು ಅನ್ಬಾಕ್ಸ್ ಬಾಕ್ಸ್ ತೋರಿಸ್ತೀನಿ. ಇದು ಕಾರ್ ಇನ್ಫಿಲೇಟರ್ ಹೀಗಿರುತ್ತೆ. ಸೊ ಇದರಲ್ಲಿ ಏನು ಮಾಡೋದು, ನೀವು ಕಾರಿಗೆ ಎಲ್ಲಾದರೂ ಟ್ರಾವೆಲ್ ಹೋಗ್ತೀರಾ, figure for example bloggers, sir ನೀವು ಅಷ್ಟೇ ಬ್ಲಾಗರ್ಸು ಮತ್ತು ಫೋಟೋಗ್ರಾಫರು ಮತ್ತು ವರ್ಕ್ ಫ್ರಮ್ ಹೋಮ್ ಮಾಡೋರು, ಲ್ಯಾಪ್ಟಾಪ್ ಯೂಸ್ ಮಾಡೋರು, ಎವ್ರಿ ಒನ್. ಅದಕ್ಕೆ ಕಾರ್ ಜಾಕರ್ ಪಿನ್ ಕೊಟ್ಟಿರ್ತೀವಿ ನಾವು. ಇಕ್ವಿಟಿ ನೀವು D C to A C convert ಮಾಡ್ಬೋದು ವೀಕ್ಷಕರೇ. ಹೇಗಂತ ಹೇಳಿದ್ರೆ ನೀವು ಬ್ಯಾಟ್ರಿ ಚಾರ್ಜಿಂದ direct current charge almost five ಪಿನ್ನಿಂದ app ಇದೆ ಯೂಸ್ ಮಾಡಿಬಿಟ್ಟು ನೀವು ಡ್ರೈಯರ್ ಇಲ್ಲಿ, ಒಂದು ಮಿಕ್ಸರ್ ಗ್ರೈಂಡರ್ ಇಲ್ಲಿ, ನೀವು ಔಟಿಂಗ್ ಹೋದಾಗ, ಒಂದು ಕಾರಲ್ಲಿ ಔಟಿಂಗ್ ಹೋದಾಗ ಏನು ಯೂಸ್ ಮಾಡ್ಬೋದು, ಅದು ಪರ್ಟಿಕ್ಯುಲರ್ ಫುಲ್ ಸೆಗ್ಮೆಂಟ್ ಬರುತ್ತೆ, ಒಂದು ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ. ಅದರಲ್ಲಿ ನಿಮಗೆ ಸಿ ಪಿನ್ ಅಡಾಪ್ಟರ್ನು ಬರುತ್ತೆ, ಯಾಕಂದರೆ ಐಫೋನ್ ಯೂಸರ್ಸ್ ಎಲ್ಲ ಬಂದ್ಬಿಟ್ಟು ಸಿ ಪಿನ್ ಅಡಾಪ್ಟರ್ ಇರುತ್ತೆ, ಮಿಕ್ಕಿದ್ದು ಯು ಎಸ್ ಬಿ ಜಾಕರ್ ಇರುತ್ತೆ. ಟೋಟಲ್ ಆಗ three jackers plus two ಫೈವ್ ಆಂಪಿನ್ಸ್ ಸಾಕೆಟ್ಸು ಸಿಗುತ್ತೆ. ಸೊ ಇದೂ ಅಷ್ಟೇ ಟ್ರಾವೆಲ್ ಎಕ್ಸ್ಪೀರಿಯನ್ಸ್ ಸೂಪರ್ ಇದೆ. ಇದು one of the best economic ಕೇವಲ ಬಂದ್ಬಿಟ್ಟು ಎರಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗುತ್ತೆ. ಸೊ ಇಷ್ಟು
ಅಂದ್ರೆ ಇದು I T ಎಲ್ಲ ಕೆಲಸ ಮಾಡೋರಿಗೆ ಲ್ಯಾಪ್ಟಾಪ್ ಚಾರ್ಜ್ ಮಾಡ್ಕೊಳ್ಳೋದಕ್ಕೆಲ್ಲ ಯೂಸ್ ಆಗುತ್ತೆ.
sir one of the best ಹೇಳ್ತೀನಿ. ಯಾಕೆಂದರೆ I T ವರ್ಕರ್ಸೇ ಮೇನು. ಅವರನ್ನೇ ಕೋವಿಡ್ ಆದಮೇಲೆ, ಆಫ್ಟರ್ ಲಾಕ್ಡೌನ್ ಆದಮೇಲೆ ಎಲ್ಲರೂ ವರ್ಕ್ ಫ್ರಮ್ ಹೋಮ್ ಮಾಡಿದ್ರು. ಆ ವರ್ಕ್ ಫ್ರಮ್ ಹೋಮ್ ಮಾಡ್ಬೇಕಾದ್ರೆ ಆಚೆ ಹೋಗೋಕ್ಕೆ ಅವ್ರಿಗೆ ತುಂಬ ಕಷ್ಟ ಆಯಿತು. ಆ ಟೈಮಲ್ಲಿ ಈ ಗ್ಯಾಜೆಟ್ ನಾವು ಲಾಂಚ್ ಮಾಡಿದ್ದೆ. Almost three and half year launch ಆಯಿತು. One of the best sale. ಅದಕ್ಕೋಸ್ಕರ ಯಾರಾದರೂ ಒಂದು ಫೈವ್ ಆ್ಯಂಪ್ ಪಿನ್ನು ಚಾರ್ಜ್ ಬೇಕು, ಕಾರಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಬೇಕು ಅಂದರೆ one of the best gadget ಅಂತ ಹೇಳ್ತೀನಿ. ನಿಮ್ಮ ಸ್ಕ್ರೀನಲ್ಲಿ ಕಾಣಿಸ್ತಿರ್ಬೋದು ಅದ್ರದ್ದು.
ಆನ್ಲೈನಲ್ಲಿ ನಿಮ್ಮ ವೆಬ್ಸೈಟಲ್ಲಿ ಬುಕ್ ಮಾಡ್ಬೋದಾ?
ಸರ್, ವೆಬ್ಸೈಟ್ ಇದೆ ನಮ್ಮದು W W dot AIM Square Corporation dot com. ಅಲ್ಲಿ ಬುಕ್ ಮಾಡಿದ್ರು ನಿಮಗೆ ವೆಬ್ಸೈಟ್ ಸಿಗುತ್ತೆ ವೀಕ್ಷಕರೇ. ಸೊ ಫೈನಲಾಗಿ ಇದೊಂದು ಪ್ರಾಡಕ್ಟ್ ಇದು. ಇನ್ನು ಮುಂದೆ ಹೋಗೋದಾದ್ರೆ ಡ್ರಿಲ್ಲಿಂಗ್ ಮಿಷಿನ್ ಇದೆ ನಮ್ಮದ. ನಮ್ಮ ಹತ್ರ ಕಾರ್ಡ್ಲೆಸ್ ಡ್ರಿಲ್ಲಿಂಗ್ ಮಿಷಿನ್ ಇದೆ. ಕಾರ್ಡ್ಲೆಸ್ ಅಂತ ಹೇಳಿದ್ರೆ one of the best cordless drilling machine. ಇವಾಗ ನೀವೇನಾದರೂ ಔಟಿಂಗ್ ಹೋಗ್ತೀರಾ, ಇಲ್ಲಾಂದ್ರೆ ನೀವು ಫ್ಯಾಬ್ರಿಕೇಶನ್ ವರ್ಕ್ ಮಾಡ್ತೀರಾ, ಇಲ್ಲಾಂದ್ರೆ ಅಗ್ರಿಕಲ್ಚರ್ ವರ್ಕ್ ಮಾಡ್ತೀರಾ, ಇಲ್ಲಾಂದ್ರೆ ಪೋರ್ಟ್ಫೋಲಿಯೋ ವರ್ಕ್ ಮಾಡ್ತೀರಾ, ಸೊ ಅದಕ್ಕೆ ಬ್ಯಾಟ್ರಿ ಒಂದು ಎರಡು ಬ್ಯಾಟ್ರಿ ಕೊಟ್ಟು ಟ್ವೆಂಟಿ ವಾಟ್ಸ್ ಲಿಥಿಯಂ ಬ್ಯಾಟ್ರಿ ಬರುತ್ತೆ. ಇದು ಮಾರ್ಕೆಟಲ್ಲಿ ಕಡಿಮೆ ಅಂದರೂ ಹತ್ತು ಸಾವಿರ ಹದಿನೆಂಟು ಸಾವಿರ ಇದೆ. ಆ ಒಂದು ಒಳ್ಳೆ ಬ್ರ್ಯಾಂಡ್ಗೆ ಹೋದರೆ ನೀವು ಕಡಿಮೆ ಅಂದರೂ ಫಿಫ್ಟೀನ್ ತೌಸಂಡ್ ಎಬೋವ್ ಇದೆ. ಬಟ್ ನಮ್ಮಲ್ಲಿ ಒಂದು one of the best price ಇದೆ. ಆ ಬಿಟ್ ಜೊತೆ ಡ್ರೈಲರ್ ಜೊತೆ ಎಲ್ಲರೂ ಟೋಟಲ್ ಆಗಿ ಸೆಟ್ ಬರುತ್ತೆ, ಎರಡು ಬ್ಯಾಟ್ರಿ ಜೊತೆ ಬರುತ್ತೆ. ಒಂದು ವರ್ಷ ರಿಪ್ಲೇಸ್ಮೆಂಟ್ ಕೊಡ್ತೀವಿ, ಲೈಫ್ ಟೈಮ್ ವಾರಂಟಿ ಇದೆ. ಕೇವಲ ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ. ಇದು one of the best gadget ಅಂತ ಹೇಳ್ತೀನಿ. ಸೊ ಇದಾದ್ಮೇಲೆ ನಮ್ಮ ಹತ್ರ ಇನ್ನೂ ತುಂಬ ಇದೆ, ಬನ್ನಿ ಹೋಗೋಣ. ಸೊ ಫೈನಲಾಗೆ ಅದಾಯಿತು. ಫಾರ್ಮಿಂಗ್ ಬರುತ್ತೆ. ಫಾರ್ಮಿಂಗ್ ಅಂತ ಹೇಳಿದ್ರೆ ಕಮರ್ಷಿಯಲ್ ಯಾರ್ಯಾರು ಯೂಸ್ ಮಾಡ್ತಾರೋ ಅದಕ್ಕೆ ಫಾರ್ಮಿಂಗ್ ಬೇಕೇ ಬೇಕು. ಅದಕ್ಕೆ ನಮ್ಮ ಹತ್ರ ಫಾರ್ಮ್ ಟ್ಯಾಂಕ್ ಐತೆ. ಆ ಕ್ಲೀನ್ ಫಾರ್ ಫಾರ್ಮ್ ಸ್ಪ್ರೇ ಆಗಿ ಕ್ಲೀನ್ ಆಗುತ್ತೆ, ಕಾರ್ ವಾಶಿಗೆಲ್ಲ ಆಗುತ್ತೆ. ಆಲ್ಮೋಸ್ಟ್ ನೀವು ಒಂದು ಇಂಡಸ್ಟ್ರಿಯಲ್ ಸೆಗ್ಮೆಂಟ್ ಹೋದಾಗ, ಒಂದು ಫಾರ್ಮಿಂಗ್ ಕ್ರಿಯೇಷನ್ ಆದಾಗ ಹಾಸ್ಪಿಟಲೈಸೇಷನಲ್ಲಿ ಮತ್ತು ನಮ್ಮ ಅಗ್ರಿ ಇಂಡಸ್ಟ್ರಿಯಲ್ ಯೂಸಲ್ಲಿ ಅದಕ್ಕಂತೂ ಬೇಕೇ ಆಗುತ್ತೆ. ಅದಾದಮೇಲೆ ಕಂಪ್ರೆಸರ್ ಕಂಪ್ರೆಸರ್ ನಮ್ಮ ಹತ್ರ ಬಂದ್ಬಿಟ್ಟು ಆಲ್ಮೋಸ್ಟ್ ನೈನ್ ಲೀಟರ್ಸಿಂದ almost three thousand three three hundred ಪೌಂಡ್ಸ್ವರೆಗೂ ನಮ್ಮ ಹತ್ರ ಸಿಗುತ್ತೆ. ಸೊ ವೆರೈಟೀಸ್ ಬೇಗ. ಸೊ ಅದಕ್ಕೆ ನಿಮಗೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇರ್ಬೋದು ಏನೇನು ಪ್ರಾಡಕ್ಟ್ಸ್ ಇದೆ ಅಂತ ಬಿಟ್ಟು. ಹೆಚ್ಚಿನ ಮಾಹಿತಿ ಬೇಕಂದ್ರೆ ಕೆಳಗಡೆ ಹೋಗ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಕಾಲ್ ಮಾಡಿ. ಒಂದು ಬೆಸ್ಟ್ ರೇಟಿಗೆ ಒಂದು ವರ್ಷ ರಿಪ್ಲೇಸ್ಮೆಂಟ್ ಜೊತೆ ಲೈಫ್ ಟೈಮ್ ವಾರಂಟಿ ಜೊತೆ ಸಿಗ್ತಾ ಇದೆ. ಬೇಗ ಬೇಗ ಬನ್ನಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಇದು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿಗೆ ತುಂಬ ಯೂಸ್ ಆಗುತ್ತೆ.
ಸರ್, ಹಂಡ್ರೆಡ್ ಪರ್ಸೆಂಟ್ ಹೊಸದಾಗಿ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ಅಂದರೆ ಇವಾಗ ಹೊಸದಾಗಿ ತುಂಬ ಬಿಸ್ನೆಸ್ ಇದೆ. ಆ ಫರ್ನಿಚರ್ ಬಿಸ್ನೆಸ್ ತೊಗೊಳ್ಳಿ, ಪೈಂಟರ್ ಬಿಸ್ನೆಸ್ ತೊಗೊಳ್ಳಿ, ಅಗ್ರಿಕಲ್ಚರ್ ಬಿಸ್ನೆಸ್ ತೊಗೊಳ್ಳಿ, ಆ ಒಂದು ಇಂಡಸ್ಟ್ರಿಯಲ್ ಬಿಸ್ನೆಸ್ ತೊಗೊಳ್ಳಿ, ಎಲ್ಲದಕ್ಕೂ ಒಂದು ಕಂಪ್ರೆಷರ್ ಇರಲೇಬೇಕು. ಯಾಕಂದರೆ ಒಂದು ಹೈಡ್ರಾಲಿಕ್ನ ಒಂದು ಸೆಟಪ್ನ ಕೂಡಿಸ್ಬೇಕಂದ್ರೆ ಕಂಪ್ರೆಷರ್ ಬೇಕೇ ಬೇಕು. ನಮ್ಮ ಹತ್ರ ಒಂದು ಕಂಪ್ಲೀಟು ರೇಂಜ್ ಸಿಗುತ್ತೆ, ಅದು ಒಂದು ಎಕನಾಮಿಕಲ್ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಒಂದು ವರ್ಷ ರಿಪ್ಲೇಸ್ಮೆಂಟ್ ಇದೆ, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ. ಅದಕ್ಕೆ ಕೆಳಗಡೆ ಹೋಗ್ತಾರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತೀನಿ. ನಿಮ್ಮ ಮೆಚ್ಚಿನ ಮಾಹಿತಿ ನಮ್ಮ ಟೀಮ್ ಅವ್ರು ಕೊಡ್ತಾರೆ ವೀಕ್ಷಕರೇ. ಸೊ ಫೈನಲ್ ಆಯಿತು ಒಂದು ವಾಟರ್ ಪಂಪ್. ಅಗ್ರಿಕಲ್ಚರ್ಗೆ ಬರ್ತೀನಿ ನಾನು ಇವಾಗ. ಅಗ್ರಿಕಲ್ಚರ್ಗೆ ಬಂದಾಗ ವಾಟರ್ ಪಂಪ್ ವಾಟರ್ ಪಂಪ್ ಅಂತ ಹೇಳಿದ್ರೆ ನೀವೆಲ್ಲಾದರೂ ಹೋಗ್ತೀರಾ, ತೋಟದ ಕಡೆ ಹೋಗ್ತೀರಾ, ಇಲ್ಲಾಂದ್ರೆ ಎಲ್ಲಾದರೂ ಒಂದು ಅಗ್ರಿಕಲ್ಚರ್ ಸೆಕ್ಟರ್ ಹೋದಾಗಾರೆ ನೀರಿನ ಸಮಸ್ಯೆ ಯಾವತ್ತೂ ಇದ್ದೇ ಇರುತ್ತೆ. ಮಳೆಗಾಲದಲ್ಲಿ ಓಕೆ, ಬಿಸಿಲುಗಾಲದಲ್ಲಿ ತುಂಬ ಕಷ್ಟ ಆಗುತ್ತೆ. ನಿಮ್ಮ ಹತ್ರ ಬೋರ್ ಇರುತ್ತೆ, ಇಲ್ಲಾಂದ್ರೆ ಬೋರ್ ವೆಲ್ ಇರುತ್ತೆ. ಆ ಟೈಮಲ್ಲಿ ನೀವು ಆ ಬಾವಿಗೋಸ್ಕರ ನೀರಿಂದ ಆಚೆ ಎಕ್ಸಿಟ್ ಮಾಡಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಆಲ್ಮೋಸ್ಟ್ ಒಂದು ಫಿಫ್ಟೀನಿಂದ ಟ್ವೆಂಟಿ ಮೀಟರ್ಸ್ವರೆಗೂ ನಮ್ಮದು ಸೆಕ್ ಮಾಡುತ್ತೆ. One of the best rate, starting price ಬಂದ್ಬಿಟ್ಟು ಹತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟರ್ಮ್ಸ್ ವಾರಂಟಿ ಇದೆ. ಕೆಳಗಡೆ ಹೋಗ್ತೀವಿ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಫೈನಲ್ ಬನ್ನಿ ಇನ್ನು ಮುಂದೆ. ಸೊ ಅಗ್ರಿಕಲ್ಚರ್ದು ಒಂದು ಸೆಟಪ್ ಅಂತ ಹೇಳಿದ್ರೆ ನಮ್ಮ ಭಾರತದಲ್ಲಿ ಆ ಒಂದು ಅಗ್ರಿಕಲ್ಚರ್ ಅಂದರೆ ನಮ್ಮ ಭಾರತದ ರೈತರೇ ಬಂದ್ಬಿಟ್ಟು ನಮ್ಮ ಭಾರತಕ್ಕೆ ಬೆನ್ನೆಲುಬು ಅಂತ ಹೇಳ್ತೀನಿ. ಬೆನ್ನೆಲುಬು ಅಂತ ಹೇಳಿದ್ರೆ ಅವ್ರಿಗೆ ನಾವು ಸಪೋರ್ಟ್ ಮಾಡಿದರೆ, ಅವ್ರಿಗೆ ಪ್ರಾಡಕ್ಟ್ ಸಪ್ಲೈ ಕೊಟ್ಟರೆ, ಗ್ಯಾರಂಟಿ ವಾರಂಟಿ ಜೊತೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಕಾನ್ಸೆಪ್ಟಲ್ಲಿ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅಗ್ರಿಕಲ್ಚರ್ ಸೆಕ್ಟರಲ್ಲಿ ವರ್ಕ್ ಮಾಡ್ತಾ ಇದೆ. ಸೊ ವರ್ಕ್ ಮಾಡಿದಾಗ ಅಗ್ರಿಕಲ್ಚರ್ ಇವಾಗ ಸೀಸನ್ ಬರ್ತಾ ಇದೆ. ಸೊ ಸೀಸನ್ ಇದೆ ಪ್ರೆಸೆಂಟು. ಸೊ ಅದಕ್ಕೆ ಒಂದು ಬ್ರಷ್ ಕಟ್ರು, ನೀವು ಸ್ಟಾರ್ಟಿಂಗ್ ಬ್ರಷ್ ಕಟ್ರು ನಿಮ್ಗೆ ಕಾಣಿಸ್ತಾ ಇರ್ಬೋದು. ಬ್ರಷ್ ಕಟ್ರು, ಒಂದು ಬ್ರಷ್ ಕಟ್ರು ತೋರಿಸ್ತೀನಿ. ಇದು ಫೋರ್ ಸ್ಟ್ರೋಕ್ ಇದೆ. ಇದರಲ್ಲಿ ಟೂ ಸ್ಟ್ರೋಕ್ ಇಲ್ಲಿ ಕೆಳಗಡೆ ಇದೆ. ಈ ಟೂ ಸ್ಟ್ರೋಕ್ ಅದು ಒಂದು ಸಿಂಪಲ್ ಹೇಳ್ತೀನಿ. ಈ ಟೂ ಸ್ಟ್ರೋಕ್ ಬಂದ್ಬಿಟ್ಟು ಸಿಕ್ಸ್ಟಿ ಸಿ ಸಿ ಅಂತ ಹೇಳ್ಬಿಟ್ಟು. ಸೊ ಬ್ರಷ್ ಕಟ್ರ್ ಬಂದ್ಬಿಟ್ಟು ಇದು ನಮ್ಮದು ಬಂದ್ಬಿಟ್ಟು ಜಾಪಾನ್ ಕಾರ್ಬೇಟ್ರ್ ಇದೆ. ಜಾಪಾನ್ ಕಾರ್ಬೇಟ್ರ್ ಅಂದರೆ ನೀವು almost one of the best ಒಂದು ಪಿಕಪ್ ಬರುತ್ತೆ, ಒಂದು ಗುಡ್ ಮೈಲೇಜ್ ಬರುತ್ತೆ. ಟೂ ಸ್ಟ್ರೋಕಲ್ಲಿ ನೀವು ತೊಗೊಳಕ್ಕೆ ಹೋದ್ರೆ ಸ್ಟಾರ್ಟಿಂಗ್ ಪ್ರೈಸ್ ಎಂಟು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ವರ್ಷ ರಿಪ್ಲೇಸ್ಮೆಂಟ್ ಜೊತೆ ಲೈಫ್ ಟೈಮ್ ವಾರಂಟಿ ಇದೆ. ಹೌದು ವೀಕ್ಷಕರೇ, ಕೇವಲ ಎಂಟೂವರೆ ಸಾವಿರಕ್ಕೆ ನಿಮಗೆ ಅರವತ್ತು ಸಿ ಸಿಯ ಬ್ರಷ್ ಕಟ್ರ್ ಮಾರ್ಕೆಟಲ್ಲೇ ಸಿಗಲ್ಲ. ಸಿಕ್ಕಿದ್ರು ಅದು ಚೆನ್ನಾಗಿರಲ್ಲ, ಮತ್ತು ಗ್ಯಾರಂಟಿ ವಾರಂಟಿ ಜೊತೆ ಯಾರೂ ಕೊಡಲ್ಲ. ಬಟ್ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅಂತ ಎವರ್ಗ್ರೀನ್ ಬ್ರ್ಯಾಂಡಲ್ಲಿ ಮಾತ್ರ ನಿಮಗೆ ಸಿಗೋದು. ಕೇವಲ ಎಂಟು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತಿಗೆ ಟೂ ಸ್ಟ್ರೋಕು ಸಿಕ್ಸ್ಟಿ ಸಿ ಸಿಗುತ್ತೆ. Two stroke seventy C C ಹತ್ತುವರೆ ಸಾವಿರ ಇದೆ. Four stroke sixty C C ಬಂದ್ಬಿಟ್ಟು ಹನ್ನೆರಡುವರೆ ಸಾವಿರ ಇದೆ. Four stroke seventy C C ಬಂದ್ಬಿಟ್ಟು ಹದಿನೈದು ಸಾವಿರವರೆಗೂ ಸಿಗುತ್ತೆ ವೀಕ್ಷಕರೇ. ಸೊ ಇಷ್ಟೇ ಅಂತ ಇಲ್ಲ, ನಮ್ಮ ಹತ್ರ ಡಿಗ್ಗರ್ ಇದೆ.
ಆಮೇಲೆ ನಿಮ್ದೆಲ್ಲ China ಮಾಡಲ್ಲ, make in India product.
Sir, hundred percent make in India products. ಇದರಲ್ಲಿ ಒಂದು ಕಾನ್ಸೆಪ್ಟ್ ನೀವು ಕೇಳಿದ್ದಕ್ಕೆ ಹೇಳ್ತೀನಿ. ನಾವು ಬಂದ್ಬಿಟ್ಟು ಆಲ್ಮೋಸ್ಟ್ ಇಂಡಿಯಾ ಮತ್ತು ಜಾಪಾನ್ ಕೊಲಾಬ್ರೇಷನ್ ಮಾಡ್ತೀವಿ. ನೀವು ಯಾವತ್ತಾದರೂ ಹೋಗಿ ಒಂದು ವೆಹಿಕಲ್ ಸೆಗ್ಮೆಂಟ್, ಒಂದು ಆಟೋಮೆಟಿಕ್ ಸೆಗ್ಮೆಂಟ್, ಒಂದು ಆಟೋಮೊಬೈಲ್ ಸೆಗ್ಮೆಂಟಾಗಿ ಬಂದಾಗ ಆ ಟೈಮಲ್ಲಿ ಬಂದ್ಬಿಟ್ಟು Japan one of the best in ಮ್ಯಾನುಫ್ಯಾಕ್ಚರಿಂಗಲ್ಲಿ. ಅದರಲ್ಲಿ ನಾವು ಇಂಡಿಯನ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲಸ್ ಅಬ್ರಾಡಿಂದ ಬಂದ್ಬಿಟ್ಟು ಜಾಪಾನ್ ಕಾರ್ಬೇಟ್ರ್ ಯೂಸ್ ಮಾಡ್ತೀವಿ. ಆ ಕಾರ್ಬೇಟ್ರಿಗೆ one year piece to piece replacement ಕೊಡ್ತೀವಿ. ಕಾರ್ಬೇಟ್ರ್ ವಾಲ್ ಬರುತ್ತೆ ನಮ್ದು. One of the almost sales and service, after service ಬಂದ್ಬಿಟ್ಟು twenty four into seven service ಸಿಗುತ್ತೆ ನಿಮಗೆ. ಆಲ್ ಓವರ್ ಕರ್ನಾಟಕ ಫ್ರಾಂಚೈಸೀಸ್ ಇದೆ, ನೀವು ಎಲ್ಲಿ ಬೇಕಾದ್ರೂ ಸರ್ವಿಸ್ ಮಾಡ್ಬೋದು ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ಇಷ್ಟೇ ಅಂತ ಇಲ್ಲ, ಅದ್ರ ಅಟ್ಯಾಚ್ಮೆಂಟ್ ಟ್ರಿಲ್ಲರು ಮತ್ತು ಟ್ರಾನ್ಸ್ಪ್ಲಾಂಟರು, ಸ್ಕ್ರಾಪರು, ತೋ ಬ್ಲೇಡ್ಸು, ಆಲ್ಮೋಸ್ಟ್ ಬ್ಲೇಡ್ಸ್ ಕಾಣಿಸ್ತಿದೆ ನಿಮಗೆ. ಬ್ಲೇಡ್ಸು ಬ್ಲೇಡ್ಸ್ ಎಲ್ಲ ಇದೆ. ಅದಾದ್ಮೇಲೆ ನಮ್ಮ ಹತ್ರ ಚೈನ್ಸಾ ಅವೈಲೇಬಲ್ ಇದೆ ವೀಕ್ಷಕರೇ. ಸೊ ಆಲ್ಮೋಸ್ಟ್ ಚೈನ್ಸಾ ಅಂತ ಹೇಳಿದ್ರೆ ಒಂದು ಗರಗಸ ಅಂತೀವಿ, ಆ ಮರ ಕಡಿಯೋ ಯಂತ್ರ ಅಂತಾನೆ ಸಿಂಪಲ್ ಆಗಿ ಒಂದು. ಇದು ಅಷ್ಟೇ ನಮ್ಮದು ಸಿಕ್ಸ್ಟಿ ಸಿ ಸಿ ಮಾರ್ಕೆಟಲ್ಲಿ ಬಂದು ಕಡಿಮೆ ಅಂದ್ರು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇದೆ. ನಮ್ಮ ಹತ್ರ ಬರೀ ಕೇವಲ, ಹೌದು ವೀಕ್ಷಕರೇ, ಸಿಕ್ಸ್ಟಿ ಸಿ ಕೇವಲ ಏಳು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಒಂದು ವರ್ಷ ರಿಪ್ಲೇಸ್ಮೆಂಟು, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ. ಇದರಲ್ಲೂ ಅಷ್ಟೇ ಫೋರ್ ಸ್ಟ್ರೋಕು ಇದೆ, ಟೂ ಸ್ಟ್ರೋಕು ಇದೆ. ಟೂ ಸ್ಟ್ರೋಕು ಕಡಿಮೆ ಪ್ರೈಸಸ್ ಬರುತ್ತೆ, ಫೋರ್ ಸ್ಟ್ರೋಕ್ ಸ್ವಲ್ಪ ಇನ್ನೂ ಒಂದು ಎರಡು ಮೂರು ಸಾವಿರ ಜಾಸ್ತಿ ಬರುತ್ತೆ ವೀಕ್ಷಕರೇ. ಸೊ ಇದಾಯಿತು. ಮತ್ತು ಡಿಗ್ಗರು, ಟಿಲ್ಲರು, ಹಳ್ಳ ತೋಡೋ ಯಂತ್ರ ಅಂತ ಹೇಳ್ತೀವಿ. ಸೊ ಹಳ್ಳ ತೋಡೋ ಯಂತ್ರ ಆಲ್ಮೋಸ್ಟ್ ನೀವು ನೋಡಿದ್ದೀರಾ, ಸಿಂಪಲ್ ಆಗಿರುತ್ತೆ. ನೀವು ಎಲ್ಲಿ ಬೇಕಾದ್ರೂ ಇವಾಗ ಮಾನ್ಸೂನ್ ಸ್ಟಾ ಸೀಸನ್ ಸ್ಟಾರ್ಟ್ ಆಗಿದೆ. ಅವಾಗ ಹಳ್ಳ ತೋಡೋಕ್ಕೆ ಇದಕ್ಕೆಲ್ಲ ಒಂದಿದೆ ಒಂದು ಬೆಸ್ಟ್ ಪ್ರೈಸಸ್ ಬರುತ್ತೆ. ಕೇವಲ ಹನ್ನೆರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಸ್ಟಾರ್ಟ್ ಆಗುತ್ತೆ. ಲೈಫ್ ಟೈಮ್ ವಾರಂಟಿ ಸಿಗುತ್ತೆ. ಇದೆಲ್ಲ ಇದು ಮಾಹಿತಿ ಆಯಿತು. ಸೊ ಫೈನಲ್ ಸ್ಟೇ ಟ್ಯೂನ್ ಆಗಿರಿ. ಇದು ಒಂದು ಪೋ ಪವರ್ ಅಪ್ಲಯನ್ಸಸ್ ನೋಡಿದರೆ ಇನ್ನು ಮುಂದೆವರೆಗೂ ನೋಡ್ತಾ ಇರಿ. ಕೊನೆಯ ವಿಡಿಯೋ ನೋಡಿದರೆ ಗೊತ್ತಾಗುತ್ತೋ. ಹೋಮ್ ಅಪ್ಲಯನ್ಸ್ ಬಗ್ಗೆ ನಾನು ಡಿಫ್ರೆಂಟ್ ಆಗಿ ಮಾತಾಡ್ತೀನಿ. ಬನ್ನಿ ವೀಕ್ಷಕರೇ, ಹೋಗೋಣ. ಸೊ ಹೌದು ವೀಕ್ಷಕರೇ, ಅಥವಾ ಫೈನಲ್ ಆಗಿ ಹೋಮ್ ಅಪ್ಲಯನ್ಸಸ್ ಒಂದು ಬಾಸ್ಕೆಟ್ಗೆ ಬಂದಿದ್ದೀವಿ ನೀವು. ಹೋಮ್ ಅಪ್ಲಯನ್ಸಲ್ಲಿ ಬಂದ್ಬಿಟ್ಟು ಒಂದು ಎಕನಾಮಿಕಲ್ ರೇಂಜಲ್ಲಿ ಟಿ ವಿ ಸಿಗೋದು ಮಾರ್ಕೆಟಲ್ಲಿ ತುಂಬ ಕಷ್ಟ. ಅದು ಬಂದ್ಬಿಟ್ಟು ವೆಬ್ ಓ ಎಸ್ ಇನ್ನೂ ಕಷ್ಟ ಸಿಗುತ್ತೆ ನಿಮಗೆ. ಬಟ್ ಏಮ್ ಸ್ಕೋರ್ ಕಾರ್ಪೊರೇಷನಲ್ಲಿ ಸ್ಟಾರ್ಟಿಂಗ್ ಪ್ರೈಸಸ್ ಬಂದ್ಬಿಟ್ಟು ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಒಂದು ಸೆವೆಂಟೀನ್ ಇಂಚಸ್ಸಿಂದ ಸ್ಟಾರ್ಟ್ ಆಗುತ್ತೆ. ಅದು ಬಂದ್ಬಿಟ್ಟು ಆ್ಯಂಡ್ರಾಯ್ಡ್ ವರ್ಷನಲ್ಲಿ ಸಿಗುತ್ತೆ. ಬಟ್ ನಿಮಗೆ ಇನ್ನೂ ಬೇಕು, ಇನ್ನು ಮುಂದೆ ಮತ್ತೆ ಮತ್ತೆ ಮುಂದೆ ಮುಂದೆ ಹೋಗಬೇಕು, ಆ ಪ್ರಾಡಕ್ಟಲ್ಲಿ ಕ್ವಾಲಿಟಿ ಇರಬೇಕು ಅಂತ ಹೇಳಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇರಲ್ಲ. ಫೈನಲ್ ಆಗಿ ನಿಮಗೆ ನೋಡ್ತಾ ಇದ್ರೆ ಮೂವತ್ತೆರಡು ಇಂಚಿದ್ದು ನಾನ್ ಆಂಡ್ರಾಯ್ಡ್ ಇದೆ, ಆಂಡ್ರಾಯ್ಡ್ ಇದೆ, ಸ್ಮಾರ್ಟ್ ಇದೆ, ವೆಬ್ ಓ ಎಸ್ ಇದೆ. ಸೊ ಫೈನಲ್ ಆಗಿ ಎಲ್ಲ ಬಗ್ಗೆ ಪ್ರೈಸಸ್ ಹೇಳಿದ್ರೆ ನಾನು ತುಂಬ ಲಾಂಗ್ ಆಗುತ್ತೆ. ಸಿಂಪಲ್ ಆಗಿ ಹೇಳ್ತೀನಿ. ನಾನು ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಸೊ ಮಾರ್ಕೆಟಲ್ಲಿ ನೀವು ಟಿ ವಿ ತೊಗೊಳಕ್ಕೆ ಹೋದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ಮೋಸ ಮಾಡ್ತಾರೆ. ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇಷ್ಟು ಜಿ ಬಿ ರ್ಯಾಮ್ ಇದೆ, ಅಷ್ಟು ಜಿ ಬಿ ರೋಮ್ ಇದೆ ಅಂತ ಹೇಳ್ತಾರೆ. ಬಟ್ ನಮ್ಮದ್ರಲ್ಲೂ ಅಷ್ಟೇ, ನಾವು ಒನ್ ಜಿ ಬಿ ರ್ಯಾಮ್ ಅಂದರೆ ಒನ್ ಜಿ ಬಿ ರ್ಯಾಮೇ ಕೊಡ್ತೀವಿ, ಟೂ ಜಿ ಬಿ ರ್ಯಾಮ್ ಅಂದರೆ ಟೂ ಜಿ ಬಿ ರ್ಯಾಮೇ ಕೊಡ್ತೀವಿ. ನಮ್ಮ ಬೇಸಿಕ್ ಮಾಡಲ್ ಎಲ್ಲ ಒನ್ ಜಿ ಬಿ ರ್ಯಾಮ್ ಸಿಗುತ್ತೆ, ಎಂಟು ಜಿ ಬಿ ರೋಮ್ವರೆಗೂ ಸಿಗುತ್ತೆ. ಅಪ್ವರ್ಡಲ್ಲಿ ಟೂ ಜಿ ಬಿ ರ್ಯಾಮ್ ಸಿಗುತ್ತೆ, up to thirty two G ಬಿವರೆಗೂ Rome ಸಿಗುತ್ತೆ ವೀಕ್ಷಕರೇ. ಸೊ ಫೈನಲ್ ಆಗಿ ಪ್ರಾಡಕ್ಟು ಮತ್ತೆ ಏನು ಹೇಳ್ತಾರೆ ಅಂದರೆ ಮೂವತ್ತೆರಡು ಮೂವತ್ತೆರಡು ಇಂಚ್ ಅಂತ ಹೇಳ್ಬಿಟ್ಟು ಇಪ್ಪತ್ತೆಂಟು ಇಂಚ್ ಕೊಡೋದು, ನಲ್ವತ್ತು ಇಂಚ್ ಹೇಳ್ಬಿಟ್ಟು ಮೂವತ್ತಾರು ಇಂಚ್ ಕೊಡೋದು, ಅದು ಮಾರ್ಕೆಟಲ್ಲಿ ತುಂಬ ಗಿಮ್ಮಿಕ್ ಆಗುತ್ತೆ. ಬಟ್ ನಮ್ಮದ್ರಲ್ಲಿ ಮೂವತ್ತೆರಡು ಇಂಚ್ ಅಂದರೆ ಮೂವತ್ತೆರಡು ಇಂಚೇ ಇರುತ್ತೆ, ನಲ್ವತ್ತು ಇಂಚ್ ಅಂದರೆ ನಲ್ವತ್ತಿರುತ್ತೆ. ನಲ್ವತ್ತಿನ ರೇಟಿಗೆ ಮೂವತ್ತು ನಲ್ವತ್ಮೂರಿಗೆ ಮಾರಲ್ಲ, ನಲ್ವತ್ಮೂರಿಂದ ಐವತ್ತಕ್ಕೆ ಮಾರಲ್ಲ. ನಾವು ಸಿಂಪಲ್ ಆಗಿ ಒಂದು ಕಾನ್ಸೆಪ್ಟಲ್ಲಿ ಇಟ್ಟಿದ್ದೀವಿ, ಒನ್ ಆಫ್ the best. ನಾವು ಸಿಂಪಲ್ ಆಗಿ ಹೇಳ್ತೀನಿ, ನನ್ನ ಹತ್ರ ಬಂದ್ಬಿಟ್ಟು ಥರ್ಟಿ ಟೂ ಇಂಚಸ್ಸು ಎಂಟೂವರೆ ಸಾವಿರದಿಂದ ಸ್ಟಾರ್ಟ್ ಆಗಿಬಿಟ್ಟು ಆಲ್ಮೋಸ್ಟ್ ತರ್ಟಿ ಟು ಹನ್ನೆರಡೂವರೆ ಸಾವಿರವರೆಗಿದೆ. ಫಾರ್ಟಿ ಇಂಚಸ್ದು ಸ್ಟಾರ್ಟಿಂಗ್ ಪ್ರೈಸಸ್ಸು ಹದಿನಾಲ್ಕುವರೆಯಿಂದ ಸ್ಟಾರ್ಟ್ ಆಗಿಬಿಟ್ಟು ಹದಿನೆಂಟುವರೆವರೆಗಿದೆ. ಫಾರ್ಟಿ ತ್ರೀ ಹದಿನೇಳುವರೆಯಿಂದ ಸ್ಟಾರ್ಟ್ ಆಗಿಬಿಟ್ಟು ಇಪ್ಪತ್ನಾಲ್ಕುವರೆಗೂ ಇದೆ. ಮತ್ತು ಇನ್ನು ಮುಂದೆ ಬನ್ನಿ. So one of the best web O S ಅಂತ ಬಿಟ್ಟು ಒಂದು sixty five inches T V ತೋರಿಸ್ತಾ ಇದ್ದೀನಿ. ಇದು ಒಂದು ಹೋಮ್ಗೆ ಬೆಸ್ಟ್ ಟಿ ವಿ ಅಂತ ಹೇಳ್ತೀನಿ. ಇದು ಬಂದ್ಬಿಟ್ಟು ಒಂದು ಅರವತ್ತೈದು ಇಂಚಿಂದು. ಮಾರ್ಕೆಟಲ್ಲಿ ಈ ವೆಬ್ ಓ ಎಸ್ ತೊಗೊಂಡ್ರೆ ಲಕ್ಷಾನ್ಗಟ್ಟಲೆ ಇದೆ, ಒಂದು ಲಕ್ಷಾನ್ ಚಿಲ್ಲರೆ ಇದೆ, ಒಂದು ಲಕ್ಷ ಹತ್ತು ಸಾವಿರ ಹದಿನೈದು ಸಾವಿರ. ಬಟ್ ನಮ್ಮದು ಯಾವತ್ತು ಕಡಿಮೆ ಬೆಲೆ ಇದೆ, ಒಂದು ವರ್ಷ ರಿಪ್ಲೇಸ್ಮೆಂಟ್ ಇದೆ, ಲೈಫ್ ಟೈಮ್ ಇದೆ, ಕೇವಲ ಅರವತ್ತೈದು ಸಾವಿರಕ್ಕೆ ಸಿಗುತ್ತೆ ವೀಕ್ಷಕರೇ. ಸೊ ಇನ್ನೊಂದು ಮಂದಿ ಫಿಫ್ಟಿ ಫೈವ್ ಇಂಚಿದ್ದು ವೆಬ್ ಓ ಎಸ್ ಮಾರ್ಕೆಟ್ ಸಿಗ್ತಾ ಇದೆ. ಇದು ಒನ್ ಆಫ್ the best. ನಾವು ನೀವು ನೋಡಿರ್ಬೋದು, ನೀವು ನಮ್ಮ ಮಾರ್ಕೆಟಲ್ಲಿ ತೋರಿಸಿಗೆ ಇದರಲ್ಲಿ ಒಂದು ಮಾಡೋಕ್ಕೆ ನಾನು ಒಂದು ಮಾಡೆಲ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಬಂದ್ಬಿಟ್ಟು ಯಾವುದು ತುಕಾಲಿ ಪ್ರಾಡಕ್ಟ್ ಮಾಡ್ತಾ ಇಲ್ಲ, ಒನ್ ಆಫ್ the best ಮ್ಯಾನುಫ್ಯಾಕ್ಚರಲ್ಲಿ ಮಾಡಿಸೋದು. ಅದಕ್ಕೋಸ್ಕರ ನಿಮಗೆ ಸಿಂಪಲ್ ತೋರಿಸಿದೆ ಸರ್. ಇದು ಝೂಮ್ ಮಾಡಿ ತೋರಿಸಿ ನಿಮಗೆ ಯಾವ್ದು ಬ್ರ್ಯಾಂಡ್ ಕಾಣಿಸ್ತಿದೆ ಅಂತ ಬಿಟ್ಟು. ಸರ್ ನೀವು ಹೇಳೋಕ್ಕಾಗತ್ತಾ ಏನೊಂದು ಯಾವ ಬ್ರ್ಯಾಂಡ್ ಕಾಣಿಸ್ತಿದೆ ಅಂತ ಬಿಟ್ಟು?
S L G.
Sir ಇದು ಎಲ್ ಜಿ ಮಾಡಲ್. ಹೌದು, ಎಲ್ ಜಿ ಅಂತ ಹೇಳಿದ್ರೆ ಎಲ್ ಜಿ ಅವ್ರು ತೊಗೊಂಡ್ಬಿಟ್ಟು ಇದೇ ಟಿ ವಿ ಮಾಡೋಕ್ಕೋಸ್ಕರ ಒಂದು ಲಕ್ಷ ಎರಡು ಲಕ್ಷಕ್ಕೆ ಮಾರ್ತಾರೆ. ಬಟ್ ನಾವು ಅವರಿಂದ ಸೋರ್ಸ್ ಮಾಡ್ತೀವಿ, ಥರ್ಡ್ ಪಾರ್ಟಿ ಸೋರ್ಸು. ಅದಕ್ಕೋಸ್ಕರ one of the best quality, ಕ್ವಾಲಿಟಿಯಲ್ಲಿ compromise ಇರಲ್ಲ. ಎವರ್ಗ್ರೀನ್ ಬ್ರ್ಯಾಂಡ್ ಅಂತ ಹೇಳಿದ್ರೆ ನಮ್ಮ ಓನ್ ಬ್ರ್ಯಾಂಡಿಂಗ್ ಇರುತ್ತೆ, ಬಟ್ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್. ಅದಕ್ಕೋಸ್ಕರ ಒಂದೂವರೆ ವರ್ಷ ರಿಪ್ಲೇಸ್ಮೆಂಟು, ಲೈಫ್ ಟೈಮ್ ವಾರಂಟಿ ಸಿಗ್ತಿದೆ ನಿಮಗೆ. ಕೇವಲ ಐವತ್ತ ಐದು ಇಂಚಿಂದು ಒಂದು ಎರಡು ಮೂರು ಮಾಡಲ್ ಇದೆ ನಮ್ಮ ಹತ್ರ. ಮೂವತ್ತೆಂಟುವರೆಯಿಂದ ಸ್ಟಾರ್ಟ್ ಆಗುತ್ತೆ, ನಲವತ್ತೈದಿಗೆ ಎಂಡ್ ಆಗುತ್ತೆ ವಿಷಯ. ಸೊ ಈ ಟಿ ವಿ ಮಾಡಲ್ ನೋಡಿದ್ರೆ ಇನ್ನು ನಿಮಗೆ ಸ್ಪೀಕರ್ಸ್ ಎಲ್ಲ ಕಾಣಿಸ್ತಿದೆ. ಆ ಯೂನಿಕ್ ರೇಂಜ್ ಆಫ್ ಸ್ಪೀಕರ್ಸ್ ಕಾಣಿಸ್ತಾ ಇದೆ ನಿಮಗೆ. ಟವರ್ ಸ್ಪೀಕರ್ಸ್ ಸಿಗುತ್ತೆ, ಬುಲೆಟ್ ಸ್ಪೀಕರ್ ಸಿಗುತ್ತೆ, ಬುಲೆಟ್ ಹೋ ಪಾರ್ಟಿ ಸ್ಪೀಕರ್ಸ್ ಎಲ್ಲ ಸಿಗುತ್ತೆ. ಬಟ್ ಇವಾಗ ರೇಂಜಲ್ಲಿ ಇದೆ. ಇವಾಗ ನಿಮಗೆ ಪವರ್ ಒಂದು ಸ್ಪೀಕರ್, ಟವರ್ ಸ್ಪೀಕರ್ ಮನೆಯಲ್ಲಿ ಒಂದು ಸ್ಲಡ್ಜಲ್ಲಿ ಓಡ್ತಿದೆ. ಅದಕ್ಕೋಸ್ಕರ ನಾವು ಪವರ್ ಟವರ್ ಸ್ಪೀಕರ್ ಸಿಕ್ಕಿದೆ. ಒಂದು ಸ್ಟಾರ್ಟಿಂಗ್ ಪ್ರೈಸ್ ಎರಡೂವರೆ ಸಾವಿರದಿಂದ ಕೇವಲ ಒಂದು ಹತ್ತು ಸಾವಿರ ಒಳಗಡೆ ನಿಮಗೆ ಒಳ್ಳೆ tower speaker almost three to four thousand watts ಸಿಗುತ್ತೆ ವೀಕ್ಷಕರೇ. ಸೊ ಫೈನಲ್ ಆಯಿತು. ಸೊ ಇಲ್ಲಂತೂ ನಿಮಗೆ ಬುಲೆಟ್ ಮಿಕ್ಸರ್ ಗ್ರೈಂಡ್ ಕಾಣಿಸ್ತಾ ಇದೆ. ಬುಲೆಟ್ ಮಿಕ್ಸರ್ ಗ್ರೈಂಡ್ ಅಂದರೆ ಈ ಬಂದ್ಬಿಟ್ಟು ಸೀಸನಲ್ಲಿ ಮಹಿಳೆಯರಿಗೊಂದು ಕೈಗೆಟ್ಟುವ ದರದಲ್ಲಿ ಸಿಗಬೇಕು. ಅದು ಮಲ್ಟಿ ಜಾರ್, ಒಂದು ಎರಡೇ ಪೀಸಸ್ ಅಲ್ಲ, ಮೂರು ಪೀಸಸ್. ಈ ವಿಡಿಯೋಸ್ ಇನ್ನೂ ತುಂಬ ಬರ್ತಾ ಇರುತ್ತೆ ಪರ್ಟಿಕ್ಯುಲರ್ ಎಕ್ಸ್ಕ್ಯೂವರ್ಗೆ, ಬಟ್ ಇವಾಗ ಸೆಗ್ಮೆಂಟಾಗಿ ಹೇಳ್ತಾ ಇದ್ದೀನಿ ನಿಮಗೆ. ಇದು ಬಂದ್ಬಿಟ್ಟು ಒಂದು ಸ್ಟಾರ್ಟಿಂಗ್ ಪ್ರೈಸಸ್ಸು ಐದು ಸಾವಿರ ಆರು ಸಾವಿರ ರೂಪಾಯಿ ಇದೆ, ಬಟ್ ಡಿಸ್ಕೌಂಟ್ ಅಪ್ ಟು ಸಿಗುತ್ತೆ ಕೇವಲ ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಐದು ಜಾರ್ ಜೊತೆ. ಹೌದು ವೀಕ್ಷಕರೇ, ಎರಡಲ್ಲ ಮೂರಲ್ಲ ಐದು ಜಾರ್ ಜೊತೆ ಸಿಗುತ್ತೆ, ವಿತ್ ಶೇಕರ್ ಜೊತೆ ಸಿಗುತ್ತೆ. ನಿಮಗೆಲ್ಲ ಫುಲ್ ಸೆಟಪ್ ಪ್ಯಾಕೇಜ್ ಕಾಣಿಸ್ತಾ ಇರ್ಬೋದು. So one of the best Evergreen ಕಡೆಯಿಂದ ಒಂದು ಬುಲೆಟ್ ಮಿಕ್ಸಿ, ನಾಲ್ಕು ವೇರಿಯಂಟ್ ಕಲರ್ ಇದೆ, red, black, silver and gold. So ನೀವು ನೋಡಬಹುದು. ಸೊ ಇಷ್ಟೆಲ್ಲ ಪ್ರಾಡಕ್ಟ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಇದು ಬಿಟ್ಟು ನಮ್ಮ ಹತ್ರ ಟಿಟ್ಲಿಂಗ್ ಗ್ರೈಂಡರು ಬರುತ್ತೆ, ಎಲ್ಲ ಬರುತ್ತೆ. ಸೊ ನೆಕ್ಸ್ಟ್ ಬನ್ನಿ. ಸೊ ಫೈನಲ್ ಆಗಿ ಒಂದು ಗ್ರೈಂಡರ್ ಗ್ರೈಂಡರ್ ನಮಗೆ ಟೇಬಲ್ ಗ್ರೈಂಡರು ಸಿಗುತ್ತೆ, ಟಿಟ್ಲಿಂಗ್ ಗ್ರೈಂಡರು ಸಿಗುತ್ತೆ. ಟಿಟ್ಲಿಂಗ್ ಗ್ರೈಂಡರ್ ಅಂದ ತಕ್ಷಣ ಒಂದು ಮೂರುವರೆ ಕೆ ಜಿದು, ಟೇಬಲ್ ಗ್ರೈಂಡರ್ ಅಂದರೆ ಒಂದು ಎರಡೂವರೆ ಕೆ ಜಿದು. ಸೊ ಫೈನಲಾಗೆ ಇದೆಲ್ಲ ಪ್ರಾಡಕ್ಟ್ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಎರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತಿಗೆ ನಿಮಗೆ ಒನ್ ಆಫ್ the best ಒಂದು ವರ್ಷ ರಿಪ್ಲೇಸ್ಮೆಂಟ್ ಇದೆ, ಲೈಫ್ ಟೈಮ್ ವಾರಂಟಿ ಜೊತೆ ಸಿಗುತ್ತೆ. So iron box ever green ಕಡೆಯಿಂದ almost four gadget iron box ಇದೆ, ಸೆವೆನ್ ಫಿಫ್ಟಿ ವಾಟ್ಸಿಂದ ಇದೆ, ಸಿಕ್ಸ್ ಫಿಫ್ಟಿ ವಾಟ್ಸ್ ಇದೆ, ಅಪ್ ಟು ತೌಸಂಡ್ ವಾಟ್ಸ್ವರೆಗೂ ಸಿಗುತ್ತೆ. ಇದಕ್ಕೂ ಅಷ್ಟೇ ಕಂಪ್ಲೀಟ್ ಎಕ್ಸ್ಚೇಂಜ್ ಆಫರ್ ಸಿಗುತ್ತೆ ನಿಮಗೆ. ಏಯ್ಟೀನ್ ಮಂತ್ಸಲ್ಲಿ ಎಕ್ಸ್ಚೇಂಜ್ ಆಫರ್ ಸಿಗುತ್ತೆ. ಸ್ಟಾರ್ಟಿಂಗ್ ಪ್ರೈಸಸ್ ಕೇವಲ ಬಂದ್ಬಿಟ್ಟು ಐದು ಸಾ ಐನೂರ ತೊಂಬತ್ತೊಂಬತ್ತು ರೂಪಾಯಿಂದ ಒಂದು ಸಾವಿರದ ಇನ್ನೂರು ರೂಪಾಯಿವರೆಗೂ ಸಿಗುತ್ತೆ ನಿಮಗೆ. ಒನ್ ಆಫ್ the best, ಒಂದೂವರೆ ವರ್ಷ ರಿಪ್ಲೇಸ್ಮೆಂಟ್ ಜೊತೆ. ತಡ ಹೇಗೆ ಮಾಡ್ತೀರಾ, ಕೆಳಗಡೆ ಹೋಗ್ತೀರಾ, ನಮ್ಮ ಬೇಗ ಬೇಗ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಹೌದು ವೀಕ್ಷಕರೇ, ಅಥವಾ ಇನ್ನೂ ಒಂದು ಗ್ಯಾಜೆಟ್ ತೋರಿಸ್ತೀನಿ, ವ್ಯಾಕ್ಯೂಮ್ ಕ್ಲೀನರು. ಇದು ಮಾರ್ಕೆಟಲ್ಲಿ ನೋಡಿರ್ಬೋದು ನೀವು. ಈ ವ್ಯಾಕ್ಯೂಮ್ ಕ್ಲೀನರ್ ಮಾರ್ಕೆಟಲ್ಲಿ ಕಡಿಮೆ ಅಂದ್ರೂ ನಲ್ವತ್ತು ಸಾವಿರ ಐವತ್ತು ಸಾವಿರ ಇದೆ. ನಾನು ಬ್ರ್ಯಾಂಡ್ ನೇಮ್ ಹೇಳೋಕ್ಕಾಗಲ್ಲ, ಆ ಬ್ರ್ಯಾಂಡ್ ನೇಮ್ ಹೇಳಿದ್ರೆ ಆಗಲ್ಲ, ಫಾರ್ಟಿ ತೌಸಂಡು. ಬಟ್ ನಮ್ಮದ್ರಲ್ಲಿ ಕೇವಲ ಹತ್ತುವರೆ ಸಾವಿರ. ನೀವು ಸೋಫಾ ಕ್ಲೀನ್ ಮಾಡಿ, ಮನೆ ಕ್ಲೀನ್ ಮಾಡಿ, ಬೆಡ್ಶೀಟ್ ಕ್ಲೀನ್ ಮಾಡಿ, ನಿಮ್ಮ ಡ್ರೆಸ್ಸೇ ಕ್ಲೀನ್ ಮಾಡ್ಬೋದು ಅಂತ ಒಂದು one one of the wet and dry gadget ಅಂತ ಹೇಳ್ತೀನಿ. ಕೇವಲ ಹತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಈ ಸ್ಟಾಕ್ ಅವೈಲೇಬಲ್ ಇದೆ ಮಾರ್ಕೆಟಲ್ಲಿ ವೀಕ್ಷಕರೇ. ಸೊ ಫೈನಲ್ ಆಗಿ ಇದೆಲ್ಲ ಆಯಿತು. ಇವಾಗ ನಮ್ಮದು ವಾಷಿಂಗ್ ಮಿಷಿನ್ ಬನ್ನಿ ನೀವು. ಹಾಂ, ಸೊ ವಾಷಿಂಗ್ ಮಿಷಿನ್ ನೋಡಿದ್ದೀರಾ, ಆಲ್ಮೋಸ್ಟ್ ವಿಡಿಯೋನು ನೀವು ಸರ್ಚ್ ಮಾಡಿದ್ದೀರಾ. ವಾಷಿಂಗ್ ಮಿಷಿನಲ್ಲಿ ತುಂಬ ಮಾಡಲ್ ಇದೆ ಸರ್. ಅದ್ರ ಮುಂಚೆ ನಾನು ಇಲ್ಲಿಗೆ ಬನ್ನಿ ಸರ್, ನೀವು ಹೇಳ್ತೀನಿ ಸರ್, ಈ ಮಾಡಲ್ನ ಕವರ್ ಮಾಡಿ. ಹೌದು ಸರ್, ಈ ಮಾಡಲ್ ಮಾರ್ಕೆಟಲ್ಲಿ ಬಂದ್ಬಿಟ್ಟು ಒಂದು ಟಂಬ್ಲರ್ ಸೈಜಲ್ಲಿ ಒಂದು ದೇಸಿ ವಾಷಿಂಗ್ ಮಿಷಿನ್ ಅಂತ ಇದೆ. ಆ ನಮ್ಮ ದೇಶಕ್ಕೆ ಒಂದು unique range of washing machine ಅಂತ ಬಿಟ್ಟು ನಾವು ಮಾಡಿದ್ದೀವಿ. ಕೇವಲ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗಿದೆ, ಆರೂವರೆ ಕೆ ಜಿ ಇದೆ. ನಾನು ರೆಕಮೆಂಡ್ ಮಾಡ್ತೀನಿ ಒಂಬತ್ತು ಕೆ ಜಿ ತೊಗೊಳ್ಳಿ, ನಾಲ್ಕು ಸಾವಿರದ ಇನ್ನೂರು ರೂಪಾಯಿ. ಮೋಟ್ರ್ ಚೆನ್ನಾಗಿದೆ, ಒಂದು ಕುಟುಂಬ ಫ್ಯಾಮಿಲಿನ ಯೂಸ್ ಮಾಡಬಹುದು ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ನಮ್ಮ ಹತ್ರ ವಾಷರ್ಸು ಹತ್ತು ಕೆ ಜಿದಿದೆ, ಹನ್ನೆರಡು ಕೆ ಜಿದಿದೆ, ಮತ್ತು dry wet and dry sorry ನಮ್ಮ ಡ್ರೈಯರು ವಿತ್ ಸ್ಪಿನ್ನರ್ ಜೊತೆ, ವಾಷರು ವಿತ್ ಡ್ರೈಯರ್ ಜೊತೆ ಸಿಗುತ್ತೆ ನಿಮಗೆ, ಸ್ಪಿನ್ನರ್ ಕೇಬಲ್ ಜೊತೆ. ಸ್ಟಾರ್ಟಿಂಗ್ ಪ್ರೈಸು ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗುತ್ತೆ. ಅದರಲ್ಲಿ ಹತ್ತು ಕೆ ಜಿದಿದೆ, ಹತ್ತು ಕೆ ಜಿದು ನಿಮಗೆ ಒನ್ ಆಫ್ the best ಪ್ರೈಸಲ್ಲಿ ಸಿಗುತ್ತೆ. ಹನ್ನೆರಡು ಕೆ ಜಿ ಇದೆ, ಲಾಸ್ಟ್ ಹದಿನೈದು ಕೆ ಜಿವರೆಗಿದೆ ಡ್ರೈಯರ್ದು. ಇದು ಒಂದು ಪ್ರೈಸ್ ಬಂದ್ಬಿಟ್ಟು ಕೇವಲ ಹನ್ನೆರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಹದಿನೈದು ಕೆ ಜಿ ಸಿಗುತ್ತೆ. ನಮ್ಮ ನಮ್ಮ ಚಾನಲ್ನ ಮತ್ತು ನಮ್ಮ News Hunt Karnataka Karnataka ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊಂಬಂದ್ರೆ ನಿಮ್ಗೆ ಇನ್ನೂ ಎಕ್ಸೈಟಿಂಗ್ ಆಫರ್ ಸಿಗುತ್ತೆ, up to fifty percent reduction ಸಿಗುತ್ತೆ. ಬರೀ ಇದು only viewers of News Hunting Kannada ವ್ಯೂವರ್ಸ್ಗೆ ಮಾತ್ರ ಅಂತ ಹೇಳ್ತೀನಿ. ನಮ್ಮ ಹತ್ರ ಗೀಸರ್ಸ್ ಇದೆ, ಗೀಸರ್ಸ್ಗೆ ಬಂದು ಹೇಳ್ತೀನಿ ಒಂದ್ಸತಿ. ನಮ್ಮ ಹತ್ರ ಗೀಸರ್ಸ್ ಇದೆ, ಯೂನಿಕ್ ರೇಂಜ್ ಆಫ್ ಗೀಸರ್ಸ್ ಸಿಗುತ್ತೆ ನಿಮಗೆ. ಸೊ ಆಲ್ಮೋಸ್ಟ್ ನಮ್ಮ ಹತ್ರ ಮೂರು ಮಾಡಲ್ ಗೀಸರ್ ಇದೆ, ನಿಮಗೆ ಫೋಟೋಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಫೋಟೋಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಗೀಸರ್ಸು. ನಮ್ಮ ಮೂರು ಮಾಡಲ್ ಇದೆ, ಒಂದು ನ್ಯಾನೋ ಇದೆ, ಒಂದು ಅಲ್ಟ್ರಾ ನ್ಯಾನೋ ಇದೆ, ಒಂದು ಒಂದೂವರೆ ಲೀಟ್ರದಿದೆ, ಒಂದು ಎರಡು ಲೀಟ್ರದಿದೆ, ಒಂದು ಮೂರು ಲೀಟ್ರದಿದೆ, ಒಂದು ಮೂರು ಲೀಟ್ರ್ ಶವರ್ ಮಾಡಿದೆ. ಸ್ಟಾರ್ಟಿಂಗ್ ಪ್ರೈಸ್ ಕೇವಲ ಎರಡು ಒಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತರ ಸ್ಟಾರ್ಟ್ ಆಗಿ ಮೂರುವರೆ ಸಾವಿರ ಒಳಗಡೆ ನಿಮಗೆ ಕ್ಲೋಸ್ ಆಗುತ್ತೆ ವಿಷಯ. ಸೊ ಹೆಚ್ಚಿನ ಮಾಹಿತಿಗೋಸ್ಕರ ಇನ್ನೂ ತುಂಬ ಇದೆ. ನಮ್ಮ ಹತ್ರ ಮಿಕ್ಸರ್ ಗ್ರೈಂಡರ್ಸು ಇದು ಇದು ಎಲ್ಲ ತುಂಬ ಸಿಗುತ್ತೆ. ವೀಡಿಯೋ ಲೆಂತ್ ಆಗೋದ್ರಿಂದ ತುಂಬ ವೀಡಿಯೋ ಮಾಡ್ತಾ ಲೆಂತ್ ಆಗ ಲೆಂತ್ ಮಾಡೋಕ್ಕೆ ಕೊಡ್ತಾ ಇಲ್ಲ. ಸೊ ಫೈನಲಾಗಿ ಇದೆಲ್ಲ ಸ್ಟೇ ಟ್ಯೂನ್ ಆಗ ಅಂತ ಇರಿ ಅಂತ ಹೇಳ್ತೀನಿ. ಸೊ ಇಷ್ಟೆಲ್ಲ ಪ್ರಾಡಕ್ಟ್ಸ್ ಎಲ್ಲ ಇದೆ. ಸೊ ಫೈನಲ್ ಆಗಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಏಮ್ ಸ್ಕೋರ್ ಕಾರ್ಪೊರೇಷನ್ ಬಂದ್ಬಿಟ್ಟು ಓನ್ಲಿ ಬಂದ್ಬಿಟ್ಟು ಒಂದೇ ಒಂದು ಸ್ಟೋರ್ ಅಲ್ಲ ವೀಕ್ಷಕರೇ. ಯಾಕಂತ ಹೇಳಿದರೆ ನಾನು ಹೇಳಿದೆ ಒಂದು ಸ್ಟೋರಿಗೆ ಕಂಡು ಸೇಲ್ ಮಾಡಬಹುದು ಎಲ್ಲಿ ಬೇಕಾದ್ರೂ. ನಮ್ದು ಏನು ಕಾನ್ಸೆಪ್ಟ್ ಅಂದರೆ ಮೂಲೆ ಮೂಲೆಯಲ್ಲಿ ಹಾಂ ಇವಾಗ ಆಲ್ಮೋಸ್ಟ್ ಒಂದೊಂದು ದೊಡ್ಡ ದೊಡ್ಡ ಕಂಪ್ನಿನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಕಂಪ್ನಿ ಇತ್ತು ಆ ಮಾರ್ಕೆಟಲ್ಲಿ, ಐನೂರು ರೂಪಾಯಿಗೆ ಮೊಬೈಲ್ ತಂದರು. ಮೊಬೈಲ್ ತಂದುಬಿಟ್ಟು ಮಾರ್ಕೆಟಲ್ಲಿ ಲಕ್ಷಾನುಗಟ್ಟಲೆ ಮೊಬೈಲ್ ಇದ್ರೂ ಇವತ್ತಿನ ಕಾಲದಲ್ಲಿ ಐನೂರು ರೂಪಾಯಿ ಮೊಬೈಲ್ ಕಡೆಯಿಂದ ಎಲ್ಲರ ಮನೆಗೂ ಒಂದು ಮೊಬೈಲ್ ಬಂತ. ಆ ಥರ ಸೇಮ್ ಕಾನ್ಸೆಪ್ಟ್ ನಮ್ಮದು. ಅಥವಾ ಸ್ಟಾರ್ಟಿಂಗ್ ಪ್ರೈಸ್ ಒಂದು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ಗೀಸರ್ ಬರ್ತಿದೆ ಅಂತ ಹೇಳಿದ್ರೆ ಎಲ್ಲರ ಮನೆಗೆ ಗೀಸರ್ ಬೇಕು. ಮೂರು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ವಾಷಿಂಗ್ ಮಿಷಿನ್ ಬರ್ತಿದೆ, ಎಲ್ಲರ ಮನೆಗೆ washing machine. T V starting price ಮೂರುವರೆ ಸಾವಿರ ಅಂತ ಹೇಳಿದ್ರೆ ಎಲ್ಲರ ಮನೆಗೆ ಇರಬೇಕು. ನಮ್ಮ ಕಾನ್ಸೆಪ್ಟು ಮನೆ ಮನೆಗೂ, ಪ್ರತಿ ಮನೆ ಮನೆಗೂ ಹೆಣ್ಮಕ್ಳಿರಲಿ ಗಂಡು ಮಕ್ಳಿರಲಿ, ಆ ಒಂದು ಕೈಗೆ ಆಗೋದವ್ರಿರಲಿ ಕೈಗೆಟ್ಟಿದ್ದವ್ರು ಇರಲಿ, ಅವ್ರಿಗೆ ಮನೆ ಮನೆಗೂ ನಮ್ಮ ಪ್ರಾಡಕ್ಟ್ ತಲುಪಬೇಕಂತ ಕಾನ್ಸೆಪ್ಟು. ಆ ಕಾನ್ಸೆಪ್ಟಲ್ಲಿ ನಮ್ಮದು ಫ್ರಾಂಚೈಸೀಸ್ ಆಲ್ ಓವರ್ ಕರ್ನಾಟಕ ಸಿಗುತ್ತೆ
ಶ್ರೀಮಂತರು ಮಾತ್ರ ಅಲ್ಲ, ಬಡವರಿಗೆ ಸಿಗ್ಬೇಕನ್ನೋದೇ ನಿಮ್ ಕಾನ್ಸೆಪ್ಟ್.
ಕಾನ್ಸೆಪ್ಟ್. ಹೌದು ಸರ್, ಎಲ್ಲರ ಮನೆಗೂ ಇರಬೇಕು, ಅದೇ ನಮ್ಮ ಕಾನ್ಸೆಪ್ಟು. ಬಡವರು ಶ್ರೀಮಂತರೆಲ್ಲ ಅದು ಅದ್ರ ಅನುಕೂಲ ತೊಗೊಳ್ತಿರೋದು. ನಮ್ಮ ಬಡವರು ಇಲ್ಲಿ ನಮ್ಮ ಮಿಡಲ್ ಫ್ಯಾ ನಮ್ಮಂಥವ್ರು ಮಿಡಲ್ ಫ್ಯಾಮಿಲಿಯವರು ಇದ್ದಾರೆ, ಅವ್ರು ಕಷ್ಟ ಕಷ್ಟಪಡೋರ್ಗೆ ಅವ್ರಿಗೂ ಅದ್ರ ಪ್ರತಿಫಲ ಸಿಗಲಿ, ಅವರು ಸ್ವಲ್ಪ ಲಕ್ಸುರಿ ಲೈಫ್ನ ಮಾಡಲಿ ಅಂತ ಬಿಟ್ಟು ನಾವು ಒಂದು ಪಣೆ ತೊಟ್ಟಿದ್ದೀವಿ.
ಕಷ್ಟಪಡೋರ್ಗು ಸಿಗ್ಲಿ.
ಅದಕ್ಕೋಸ್ಕರ ನಮ್ಮದು AIM Square Corporation all over Karnataka ಸಿಗುತ್ತೆ ನಿಮಗೆ. ಇದು Tumakuru ಹೆಡ್ ಆಫೀಸ್ ನಿಮಗೆ, ಬ್ಯಾಂಗ್ಳೂರು ಹೆಡ್ ಆಫೀಸ್ ಇದೆ, ಪೀಣ್ಯ ಸೆಕೆಂಡ್ ಸ್ಟೇಜ್ ದೊಡ್ಡಣ್ಣ ಇಂಡಸ್ಟ್ರಿ. ಬ್ಯಾಂಗ್ಳೂರು ವೀಕ್ಷಕರೇ ಸಿಂಪಲಾಗಿ ಹೇಳ್ತೀನಿ ನಿಮಗೆ, ದೊಡ್ಡ ಬ್ಯಾಂಗ್ಳೂರು ಸೆಕೆಂಡ್ ಬ್ಯಾಂಗ್ಳೂರು ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಸಿಗುತ್ತೆ ದೊಡ್ಡ ಇಂಡಸ್ಟ್ರಿ. ಹಾಂ, ನೆಕ್ಸ್ಟ್ ಇನ್ನೊಂದು ಹೆನ್ನೂರು ಬಂಡೆಯಲ್ಲಿದೆ, ಮತ್ತು ನಮ್ಮದು ಟೌನ್ ಹಾಲ್ ಸರ್ಕಲ್ ಹತ್ರ ಇದೆ, ಆ ಯೂನಿಟಿ ಬಿಲ್ಡಿಂಗಲ್ಲಿ ಅಲ್ಲೂ ಇದೆ. ಅದಾದಮೇಲೆ ಜಯನಗರ ಇದೆ, ಜೆ ಪಿ ನಗರ ಇದೆ, ಮಲ್ಲೇಶ್ವರಂ ಇದೆ, ಅಲ್ಲೂ ಕಾಣಿಸ್ತಿರ್ಬೋದು ನಿಮಗೆ. ಸೊ ಫೈನಲಾಗಿ ಔಟ್ಸ್ಕರ್ಟಲ್ಲೂ ಇದೆ. ಔಟ್ಸ್ಕರ್ಟ್ ಬಂದ್ಬಿಟ್ಟು ನಿಮಗೆ ಸರ್ಜಾಪುರ ತೊಗೊಳ್ಳಿ, ವೈಟ್ ಫೀಲ್ಡ್ ತೊಗೊಳ್ಳಿ, ಅಲ್ಲೂ ಸಿಗುತ್ತೆ. ಅದು ಬಿಟ್ಟು ಆಲ್ ಓವರ್ ಕರ್ನಾಟಕ ಮೇನ್ ಇವಾಗ all over Karnataka starting from ಹೇಳ್ತೀನಿ, ದಾವಣಗೆರೆ ಸಿಗುತ್ತೆ, ದೊಡ್ಡಬಳ್ಳಾಪುರ ಸಿಗುತ್ತೆ, ಅದಾದಮೇಲೆ ಹಾಸನ ಸಿಗುತ್ತೆ, ಹೊಳೆ ನರಸೀಪುರ ಸಿಗುತ್ತೆ, ಅದಾದಮೇಲೆ ಬಳ್ಳಾರಿ ಸಿಗುತ್ತೆ, ಅರಸೀಕೆರೆ ಸಿಗುತ್ತೆ, ದಾವಣ ಶಿವಮೊಗ್ಗ, ಮಂಗಳೂರು, ಚಿಕ್ಕಮಗಳೂರು, ಬೀದರು, ಸೊ ಆಲ್ಮೋಸ್ಟ್ ಎಲ್ಲ ಕಡೆ franchise total almost all over Karnataka seventy four outlet dealers ಇದ್ದಾರೆ. ಸೊ ಓನ್ ಫ್ರಾಂಚೈಸೀಸ್ ಬಂದ್ಬಿಟ್ಟು ಟ್ವೆಂಟಿ ಫೈವ್ ಅಬೋವ್ ಇದೆ. ಸೊ ಫೈನಲ್ ಆಗಿ ಈ ನೀವು ಅಲ್ಲಿ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ಏನಾದ್ರು ಸರ್ವಿಸ್ ಪ್ರಾಬ್ಲಮ್ ಅಂದರೆ ಅಲ್ಲೇ ಸರ್ವಿಸ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಮಿಕ್ಕಿದೇನಾದರೂ ಎಕ್ಸ್ಟ್ರಾ ಇಲ್ಲ ಸರ್, ನಮ್ಮ ಮನೆ ದೂರ ಇದೆ, ನಮ್ಮ ಫ್ರಾಂಚೈಸಿಗೆ ಆಗಲ್ಲ ಅಂದರೆ ನಮ್ಮ ಹತ್ರ ಸಿ ಒ ಡಿ ಆಪ್ಷನ್ ಸಿಗುತ್ತೆ, ಕ್ಯಾಶ್ ಆ್ಯಂಡ್ ಡೆಲಿವರಿ ಫೆಸಿಲಿಟಿ ಇದೆ, ನೀವು ಪೇಮೆಂಟು ಮಾಡಬಹುದು. ಸಿ ಒ ಡಿ ಆಪ್ಷನಲ್ಲಿ ಏನಾಗುತ್ತೆ, ಸಿ ಒ ಡಿ ಚಾರ್ಜಸ್ ಸ್ವಲ್ಪ ಎಕ್ಸ್ಟ್ರಾ ಬೀಳುತ್ತೆ. ನಿಮಗೆ ಡೈರೆಕ್ಟಾಗಿ ಪೇಮೆಂಟ್ ಮಾಡಿದರೆ ಆರಾಮಾಗಿ ಕಳಿಸ್ಕೊಡ್ತೀವಿ. ಕೊರಿಯರ್ ಚಾರ್ಜಸ್ ಸಪ್ರೇಟ್ ಸಿಗುತ್ತೆ ವೀಕ್ಷಕರೇ. ಕೊರಿಯರ್ ಚಾರ್ಜಸ್ ಯಾವುದು ಸಪ್ರೇಟ್ ಇರುತ್ತೆ, ಯಾಕಂದರೆ ನಮ್ಮ ಪಾರ್ಟ್ನರ್ಸ್ ಇದ್ದಾರೆ. ಆ ಒಂದು K S R T C ನಮ್ಮ ಕಾರ್ಗೋ ಇದೆ, we are L ಇದೆ, ಶಿಪ್ ರಾಕೆಟ್ ಇದೆ, ಡಿ ಟಿ ಡಿ ಸಿ ಇದೆ, ಪ್ರೊಫೆಷನಲ್ ಇದೆ, ಇನ್ನೂ ತುಂಬ ಇತ್ಯಾದಿ ಇದೆ ವೀಕ್ಷಕರೇ. ಸೊ ನಮ್ಮ ಹೆಚ್ಚಿನ ಮಾಹಿತಿ ಬೇಕಂದರೆ ಹಂಡ್ರೆಡ್ ಪರ್ಸೆಂಟು ನಮ್ಮ ನ್ಯೂಸ್ ಹಂಟಿಂಗ್ ಕನ್ನಡ ವೀಕ್ಷಕರು ಏನು ಹೇಳ್ತೀನಿ ಅಂದರೆ, ನೀವು ಆ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅವ್ರ ಸೋಷಿಯಲ್ ಮಾರ್ಕೆಟಲ್ಲಿ ಏನಾಗುತ್ತೆ ಅವರು ನಿಮಗೆ ಹೆಲ್ಪ್ ಔಟ್ ಮಾಡ್ಕೊಡ್ತಿದ್ದಾರೆ. ಬಟ್ ನಮಗೆ ಪ್ರಾಡಕ್ಟ್ ಇನ್ಡೆಪ್ತ್ ಬೇಕು ನಿಮಗೆ ಅಂತ ಹೇಳಿದ್ರೆ ನಮ್ಮ ಓನ್ ಚಾನಲ್ ಇದೆ, aim square corporation dot aim square corporation ಅಂತ ಬಿಟ್ಟು ಅಲ್ಲೂ ನೀವು ಬೇಕಾದ್ರೆ ಪಿಂಗ್ ಮಾಡೋದು. ಫೇಸ್ಬುಕ್ ಇದೆ, ಇನ್ಸ್ಟಾ ಇದೆ, ಯೂಟ್ಯೂಬು ಸಿಗುತ್ತೆ. ಮಿ
ವೆಬ್ಸೈಟಲ್ಲಿ ಎಲ್ಲ ನಿಮ್ಮಲ್ಲಿ ಏನೇನು ಸಿಗುತ್ತೆ ಅಂತ ಎಲ್ಲ ಮಾಹಿತಿ ಸಿಗುತ್ತೆ.
ಎಸ್ ಹೌದು, ನಮ್ಮ ಹತ್ರ ವೆಬ್ಸೈಟ್ ಇದೆ. ನಮ್ಮ ವೆಬ್ಸೈಟ್ ಬಂದ್ಬಿಟ್ಟು W W dot aim square corporation dot com ಅಂತ ವೆಬ್ಸೈಟ್ ಇದೆ. ಅಲ್ಲಿ ಹೆಚ್ಚಿನ ಮಾಹಿತಿಗೆ ನಿಮಗೆ ಯಾವ್ದಾವ್ದು ಪ್ರಾಡಕ್ಟ್ ಏನೇನು ಆಫರ್ ಬರುತ್ತೆ ಅದೆಲ್ಲ ಸಿಗುತ್ತೆ. ಸೊ ಸ್ಟೇ ಟ್ಯೂನ್ ಆಗಿರಿ. ಇನ್ನು ವೀಡಿಯೋ ಬರ್ತಾ ಬರ್ತಾ ಮುಂದೆ ಇನ್ನೂ ತುಂಬ ವೀಡಿಯೋಸ್ ಬರೋದಿದೆ. ಅದಕ್ಕೋಸ್ಕರ News Hunt Karnataka ಚಾನಲ್ ನಾವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಈ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದ. ಸ್ಟೇ ಟ್ಯೂನ್ ವೀಕ್ಷಕರೇ.